ಐತು ನೋಡಿದು ಮಗಳಂದ್ರ ಮಗಳೇ ನೋಡ ನನ್ನ ಹಣಿ ಬರಕ. ಸಾಲಿಂದ ಬರ್ತಾಳ, ಉಣ್ತಾಳ, ಮಕ್ಕೊಂಡ್ ಬಿಡ್ತಾಳ. ಒಂದ್ ಬಿದ್ದಾವನಲ್ಲ ಎದ್ದಾವನಲ್ಲ, ಅರಿಬಿ ಆಂಚ ಟೀಚರ್ ಹಸುನ ಹಳ್ಳ ಏನಿಲ್ಲ ನೋಡು. ಗಳಿಗೆ ಮಾಡಿ ಇಡ್ಬೇಕಲ್ಲ ನಮ್ಮ ಅವ್ವ ಅಬ್ಬೇಕಳ ಬಡ್ದಾಡಕ ಅನ್ನೋದು ಏನಿಲ್ಲ ನೋಡು. ಈಗೇನ್ ಮಕ್ಕೊಂದಿರ್ಬೇಕೆ ಕುಂಭಕರ್ಣ ನಮ್ಮನ್ ತಿಂದು ಸಾಕ್ ಸಾಕ್ ಮಾಡ್ಯದವ ಹುಡುಗಿ. ಏನೇನ್ ಇದ್ರದ್ದು ಯಾಕೆ ಚಾಲ ಚಾಲಂತರನ ಬ್ಯಾರೆ ಯಾಕೆ ಕುಂತದ, ಏನ್ ವಿಚಾರ ಮಾಡ್ಬೇಕು ಏನು. ಯಾವ ಮಾದೇವಿ, ಏ ಮಾದೇವಿ, ಯವ್ವ ಏನ್ ಚಂದ ಯವ್ವ.
ಅಯ್ಯೋ ಹ್ಮ್ ಹ್ಮ್ ಹ್ಮ್
ತಂಗಿ ಉಂಡುಂಡು ಹಿಂಗ್ ಮಕ್ಕೋತಿ, ದಂದ ಇಲ್ಲ ಬಗ್ಸಿಲ್ಲ, ಮನ್ಯಾಗ ಬಿದ್ದದಿಲ್ಲ ಎದ್ದದಿಲ್ಲ, ಎಂತದಾರ ಹುಟ್ಟು ಕೂತೆ ಯವ್ವ ನನ್ನ ಹಣಿ ಬರಕ್.
ಹ್ಮ್ ಏನ್ ಕಿರ್ಕಿರಿ ಅವನಿಂದ ಚಂತ ನನ್ ಜರ ಮುಖಂಡ್ರು ಮುಖ ಬಿಡಲ್ಲ. ವಟ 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 ಮುಂಜಾನೆ ಎದ್ದು
ಈ ಮುಂಜಾನೆ ವಟ ವಟ ಮುಂಜಾನೆ ಹೇಳ್ತಿ, ಆರ್ ಏಳಕ್ಕೆ ಸಾಲಿಗೆ ಹೋತಿ, ಅಲ್ಲಿಂದ ಬರ್ತಿ ತಿತ್ತಿ ಬೀಳ್ತಿ ನೆಲಕ. ಮನ್ಯಾಗ ಏನ್ ಕೆಲಸ ಬಗ್ಸಿ ನಾಳೆ ಕೊಟ್ಟ ಮನ್ಯಾಗ ಹ್ಯಾಂಗ ಬರೇ ಸಾಲಿ ಕ ಕಲ್ತಕ್ ಸೊಸಿ ಕಲ್ತಕ್ ಮಗಳನ್ನ ಯಾರೇನ ಆರ್ತಿ ಇಟ್ಟು ಬೆಳಗ್ತಾರಂದ ನಿನಗ?
ನೋಡವ ಸುಮ್ಮನೆ ಮುಖ ನಾ ಎದ್ದು ಕೆಟ್ಟ ಕೆಲ್ಸ ಆಯ್ತು. ನಾ ಮುಖ ಒಟ್ಟ ಕಿರ್ಕಿರಿ ಮಾಡಕ್ ಹೋಗ್ಬೇಡ. ಅತ್ತಿ ಸೊಸೆ ಅಲ್ಲಿ ಹೊರಗೆ ಏನ್ ಕೆಲ್ಸ ಮಾಡ್ತೀರಿ ಮಾಡುವರಿ, ನಂಗ್ ಒಂದ್ ತಾಸ್ ಮಕ್ಳಕ್ ಬಿಡ್ರಿ ನೀವು.
ಅಲ್ಲ ನೀ ಸೊಸಿ ಸೊಸಿ ಅಂತ ನಿಂಗ್ ಮಕ್ಕಳನ್ನ ಆಕೆ ಸೊಸಿಗೆ ನಾ ಟಾರ್ಚರ್ ಕೊಟ್ಟಂದ್ರ ಮಗಳಿಗೆ ಮನಗೋಸ್ತಾಳ, ನನ್ನ ಕೆಲಸ ಹೇಳ್ತಾಳ, ನಾಳೆಗೆ ಆಕೆ ನಿಮ್ಮ ಅಣ್ಣನ ಕಿವಿ ಕಿವಿ ತುಂಬ್ತಾಳ.
ಮಗಳ ಅಲ್ಲಿ ನನ್ ಮನೆದೇನು ಅತ್ತಿ ಸೊಸೆ ಮಗನೇ ಅದ, ನೀವ್ ಮಾಡ್ಕೋರಿ. ನಾ ಏನ್ ಕೊಟ್ಟ ಮನೆಗ್ ಹೋಗಾಕಿ ನಾನೇನ್ ಬರದ ಬಾರ ಬಾರ್ಸದ ಹೊರ ಹೊರ ಏನ್ ಕಿರ್ಕಿರಿ ಮಾಡ್ತಿ? ನಾನ್ ಜರ ಮಕ್ಕ ಬಿಡಲ್ಲ. ಆತಿಲ್ಲ ಸೊಸೆ ಸೊಸೆ ಇಲ್ಲ ಆತಿ ಬರೇ ಕಿರ್ಕಿರಿ ಮಾಡ್ಕೊತ ಬರ್ತೀರಿ.
ಏನ್ ಗಮತ್ತದ ಮಾತಾಡ್ದ ಹಿಂಗ್ಯಾಕದ ದನ ಮಾತಾಡ್ದಂಗ? ನನ್ ಮನೆ ಅದ ಅಂದ್ರೆ ಹುಟ್ಟು ದೂರ ಅಲ್ಲ, ಹುಟ್ಟದ ಮನಿ ಅಲ್ಲ.
ಒಟ್ಟದ ಮನೆ ಇದ್ರೆ ಇದು ನನಗ್ ಬರ್ತದ, ಹಚ್ಬಿಡ್ ಬಿಡ್ತೀರಿ ಎಲ್ಲಾ ಕೊಟ್ಟಿಸಿ ಹೊಳ್ಳಿ ಮನೆಗೆ ಬಿ ಕರ್ಕೊಂಡ್ ಬರಲ್ಲ. ಎದಕ್ ಮಾತಾಡ್ತೀರಿ ಹೋಗು. ನಂಗ್ ನೋಡವ ನಂಗ್ ನಿದ್ದೆ ಹೊಂಟದ, ನಂಗ್ ಕೆಲ್ಸ ಕೈಲಿ ಮಾಡೋದಾಗಲ್ಲ, ನಂಗ್ ಸಾಲಿ ಕೆಲರ್ದೇ ರಗಡಾಗಿರ್ತದ. ನೀವ್ ಹೊರಗ್ ಹೋಗು, ವಟ ವಟ ಮಾಡಕ್ ಹೋಗ್ಬೇಡ ಹೊಟ್ಟೆ.
ಅಲ್ಲ ನಾ ಬಾಳ ದಿನ ಐತಿ ಈಗ ನೋಡ್ಲಕತ್ತೀನಿ, ನೀ ಪೈಲೆ ಬರ್ತಿದ್ದಿ ಕೆಲಸ ಬಗ್ಸಿ ಏನ್ರ ಮನ್ಯಾಗ ಮಾಡಾಕಿ, ಈಗ ಬರೇ ಫೋನ್ ಆಯ್ತು ನೀ ಆಯ್ತು, ಏನ್ ನಡ್ದದ ನಿಂದು? ಯಾಕೆ ಏನ್ ಮನ್ಯಾಗ ತಾಯಿ ತಂದಿ ಏನ್ ಹೇಳಲ್ಲ ಕೇಳಾರ ಆಟ ಮಾಡ್ತಿ ಏನ್ ಹ್ಯಾಂಗ?
ಫೋನಲ್ಲಕ್ ಏನ್ ಮಾಡಿದ್ವಿ ರೀಲ್ಸ ಈಗ ಆ ರೀಲ್ಸಿಗೆ ಎಷ್ಟು ವೈಲ ಗೊತ್ತದೇನು? ಹಾ
ಎದ್ ಕುಂದ್ರ ನೀ, ಎದ್ ಕುಂದ್ರ ಮ್ಯಾಗ ಮ್ಯಾಗ ಎದ್ ಕುಂದ್ರು, ದೊಡ್ಡ ನವಾಬನ ಮಗಳ ಅಲ್ಲ ನೀ, ಮಕ್ಕೊಂದ್ ಮಾತಾಡ್ತಾನ ಕೂಡ.
ಏನ್ ಕಿರ್ಕಿರಿ. ಸರಿ ಬಿಡು, ಅರ್ಬಿ ಬಿಡು, ಬರೇ ಚೀರಾಡ್ಕೋತಿ. ಅದು ನಮ್ಮ ಅಪ್ಪ ಒಂದ್ ಹುಚ್ಚದ, ಅದು ಬೆಳ್ಕೊಂಡ
ಯಾಕಡೆ ಹೋಗ್ಯಾನ ಮುಂಜಾನೆ ಎದ್ದಿ ಅವ ಅದ್ ಕಿವ್ಯಾಗ ಬಂದ ಸಿಗಸ್ಕೊಂಡ್ ತಿರ್ಗಾಡ್ತಾನ.
ನೀ ಚೀರಾಡ್ಕೆ ಹೋಗಿರ್ತಾನ ಹೊರಗ, ನನ್ಗೆ ಸಹಿಸೋಕ್ ಆಗಲ್ಲ. ನಮ್ಮ ಅಪ್ಪ ಚಂತನ್ ಬಾ ಯಾ ಮಾಡಿರ್ತಾನೋ ಸುದ್ದಿ ದೇವ್ರೇ ಗೊತ್ತ. ನೀವ್ ಒಟ್ಟ ವಟ ವಟ ನನಗ್ ಮಾತಾಡ್ದ ನಮ್ಮ ಅಪ್ಪ ಮಾತಾಡಕ್ ಹೋಗ್ಬೇಡ ನೀ.
ಯವ್ವ ಅಪ್ಪ ಮಗಳು ಬಾಳ ಓಚಿದ್ದಿರು ಉಳ್ಳಾಗಡ್ಡಿ ಅದೆಲ್ಲ ಬಿಡು.
ಹ್ಮ್ ಹ್ಮ್
ಮನ್ಯಾಗ ಅತ್ತಿಗೆಳ ನನ್ನ ಮಾತು ಜರ ಅರ್ಥ ಮಾಡ್ಕೊ.
ಹ್ಮ್
ನೀ ಈ ಕಡೆ ಈ ಕಡೆ ನೋಡಿದ್ರ ಬರೇ ಮೊಬೈಲ್ದಾಗ ಸಾಯ್ಲಿಕತ್ತಿದ್ದಿ, ಮೊಬೈಲ್ ಬಿಡು ಜರ, ನನ್ನ ಮಾತು ಕೇಳು, ಮೊಬೈಲ್ ಕೆಡಿಸ್ತದ ನೋಡು, ಒಳ್ಳೇದಕ್ಕೂ ಅದ ಕೆಟ್ಟದಕ್ಕೂ ಅದ. ನಾವ್ ಹ್ಯಾಂಗ ಅದಕ್ಕೆ ಯೂಸ್ ಮಾಡ್ತೇವ ಹಂಗ ನಮಗ್ ಒಳ್ಳೆ ಹಾದಿ ತೋರಿಸ್ತದ, ಇಲ್ಲಾಂದ್ರ ಕೆಟ್ಟ ಹಾದಿ ಹಿಡಿಸ್ತದ. ನನ್ನ ಮಾತು ಕೇಳು, ಮನ್ಯಾಗ ಅತ್ತಿಗೆಳ ನಾಳೆಗೆ ನಿಂದ ನೋಡಾಕನು ಅದೇ ಮಾಡ್ತಾಳ.
ಯವ ನಿನ್ನ ಬುದ್ಧಿನೇ ಇಲ್ಲ ಏನ ತಿನ್ನ. ಹಾ ಮೊ ಬುದ್ಧಿನೇ ಇಲ್ಲ.
ನನಗ್ ಬುದ್ಧಿ ಇಲ್ಲ,
ಮೊಬೈಲ್ ನಿಂಗ್ ಏನ್ ಖೂನ್ ಅಂತ ಹೇಳಿ ಮಾತಾಡ್ತಿ?
ಈ ನನಗ್ ಕೂನಿಲ್ಲ ಅಂದ್ರ ನಿಮಗ್ ಕೂನ್ ಅದ ಹಿಂಗ್ ಮಾಡೋದು.
ಹಾ ಮೊಬೈಲ್ದಾಗ ಒಳ್ಳೆ ಒಳ್ಳೆ ರೀಲ್ಸ್ ಕಳಿಸ್ತಾರ, ಆ ಧಾರಾವಾಹಿ ಇರ್ತಾರ ನೋಡು, ಒಟ್ಟು ಮೊಬೈಲ್ ತೋರಿಸ್ತಾರ. ನಿನಗೇನ್ ಬುದ್ಧಿನೇ ಇಲ್ಲ.
ಅವ್ ತೊಂದ ಉಪ್ಪಿರ್ಕೆ ಆಗ್ತಿ
ಅದ್ರದಿಂದ ಏನ್ ಮುಂದ್ ಮೈಂಡ್ ಫ್ರೆಶ್ ಆಗ್ತದ. ನಿಮ್ಗೇನ್ ಖೂನ್ ಅದ? ಅದಕ್ಕೆ ಹಳ್ಳಿ ಗುಗ್ಗುನಂಗ್ ಹಿಂಗ್ ಇದ್ದಿರ ನೋಡಿ, ಅಡ್ಡಲ್ ಕುಕ್ಕ ಮಚ್ಕೊಂಡು.
ತಂಗಿ. ನೀ ಏನ್ ಕೋಕಮ್ ಹಚ್ಕೋಬೇಕು, ಮುತ್ತೈದ ಕೋಕಮ್ ಇದು ನಿಮ್ಮಂಗ ಬೋಳ್ ಹಣಿಲಿ ಇರೋದಲ್ಲ.
ಹ್ಮ್
ಈಗ ನನ್ನ ಮಾತು ಕೇಳು, ನೀ ಸಾಲಿಗೆ ಹೋಗಿ ಕರೆಕ್ಟ್ ಮನೆಗೆ ಬಾ ತಂಗಿ. ಇತ್ತೀಚೆಗೆ ನಾನು ನೋಡ್ಲಕತ್ತೀನಿ, ಬರೀ ಮೊಬೈಲ್ದಾಗ ಇರ್ತಿ, ಬರೀ ಯಾವತ್ತು ನೋಡಿದ್ರ ಫೋನ್ಯಾಗ ಮಾತಾಡ್ತಿ. ಇದಾಕಿ ನಿಮ್ಮ ಅತ್ತಿಗೆ ಕಿವಿಗೆ ಏನಾರ ಬಿದ್ರ, ಕಣ್ಣಿಗೆ ಏನಾರ ಬಿದ್ರ ನಾಳೆಗೆ ನಿಮ್ಮ ಅಣ್ಣನ ತಲೆ ತುಂಬಿ ಈ ಮನಿನೇ ಹೊಡೆದು ಬಿಡ್ತಾವ ಹೊಡಕಿ. ಏನು ನಾಳೆಗೆ ನಿನಗೆ ಲಗ್ನ ಮಾಡ್ಕೊಡ್ಲಾರ್ದಂಗನು ಆತದ. ಅವ ಬಿಟ್ಟು ಕೊಟ್ಟು ಹೋದ್ರ ಅಂದ್ರೆ ನಿಮ್ಮ ಅಪ್ಪ ಮದ್ವೆ ಅದಕ್ಕೆ ಏಳು ಗ್ವಾಟಿ ಕುಂದಿರ್ತದ, ನನಗೆ ಒಬ್ಬಾಕೆ ಸುತ್ತ ಬರ್ತದ. ಜರ ವಿಚಾರ ಮಾಡು, ಎದ್ ಕೆಲಸ ಮಾಡಾಕೆ ಅತ್ತಿಗೆ ಕೈಯಾಗ ಬಡ ಬಡ ಬಾ ಎದ್ದಿ ಸಾಕು. ನೀ ಮಾತ ಮಾತಾಡದ ಬಿಡು, ಜಾಸ್ತಿ ಮಾತಾಡಿ ನಿನ್ನ ಕಿವಿ ಮಟ್ಟಿಗೆ ಕೊಡ್ತೀನಿ ನಾ. ಇನ್ನು ಭಾಳ ಅದು ನಿನ್ನ ಮಾತ.
ನಮ್ಮ ಅವ್ವ ಅತ್ತಿಗೆ ಹೆಸ್ರ ಮೇಲೆ ನನಗೆ ತೊಳಿಲಿತ್ತಾಳು, ನನಗೆ ಕೆಲಸ ಚಕಾರ ಮಾಡ್ಲತ್ತಾಳು, ಒಂದು ಗೊತ್ತಾಗಲೇ ಅದಲ್ಲ ನಮ್ಮ ಅವಂದು. ಅಲ್ಲ, ನಾ ಬಂದ್ ಮಕ್ಕೋದಕ್ಕ ನನ್ ಲಗ್ನಕ್ಕ ಅತ್ತಿಗೆ ಅನ್ನೋದೇನ್ ಸಂಬಂಧ? ಅವ್ರ ಇಷ್ಟ ಅತ್ತಿ ಸೊಸಿ ಮಾಡ್ಬೇಕು. ನಾ ಮೊಬೈಲ್ ನಮ್ಮ ಅವ್ಗೇನ್ ಡೌಟ್ ಬಂದದ ಏನೋ ಫೋನ್ದಾಗ ಮಾತಾಡೋದು.
ಹರೇ ಸರಿ
ಹಾ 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 ಏನ್ ಬಿಸಿಲು ಮರ. ಸೇ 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 ಏನ್ ಮಾಡೈತೆ? ಕಸ ಹೊಡ್ಯಾಕೈತಿ.
ಕಾಣಲ್ಲೇನ್ ಇಲ್ಲಿ ಏನ್ ಮಾಡಾತಿ ನನಗ?
ಹ್ಞೂ, ಹಂಗ್ಯಾಕ್ ಸಿಟಿ ಬರ್ತಿ? ಕೇಳಿದೆ, ಕೇಳಬಾರ್ದು.
ಇಲ್ಲ ನಾನ್ ಬಿಟ್ಟು ಮತ್ ಯಾರ ಅದಾರ ಇಲ್ಲಿ ಮನ್ಯಾಗ ಮಾಡಾರು?
ಯಾಕೆ ಏನದ್ ಹಿಂಗ್ಯಾಕ ರಂಗ ಬಿಸಿಲಾಗ ತಲೆಗಿಲಿ ಬಿ ಪಿ ಗಿಪಿ ಏರೈತೆ ನಿನಗ?
ಆ ಆ ಹೊಟ್ಟೆ ಬಾರಾಗಿದಿನ ಹೊಟ್ಟಿ ಕೂಳಿಲ್ಲ. ಆ ನಿಮ್ಮ ಅವ್ವ ಇದ್ದಾಕಿ ಬರೇ ಮನಿ ಹಸ್ಲ ಬಿಟ್ಟು ಹೊರಗ್ ಬರಲ್ಲ, ನಿಮ್ ತಂಗಿ ಇದ್ದಾಕಿ ಬರೇ ಕಾಟ ಬಿಟ್ಟು ತೆಳಗಿಳಿಯಲ್ಲ.
ಹ್ಮ್
ಆ ನನ್ಗೇನ್ ಜೀತ ಗೀತ ಇಟ್ಕೊಂಡ್ರಿ ಮನ್ಯಾಗ?
ನಾ ನಾ ಅಡಿಗೆ ಮಾಡ್ಲೇನ?
ನಿನ್ ಹೇಳ ನಾನ್ ನೀ ಮಾಡತ್ ಹೇಳಿ.
ಹ್ಞೂ, ನೀ ಮಾಡಲ್ಲ, ನಿನಗೇನಾಗೈತಿ? ಕೈ ಮುರಿದ ಕಾಲು ಮುರಿದೈತೆ ನನಗ.
ಏನ್ ಅಡಿಗೆ ಮಾಡ್ಲೆ, ಏನೇನ್ ಏನ್ ಕಸ ಮುಸ್ರಿ ಮಾಡ್ಲೆ, ಏನೇನ್ ಏನು ಇವು ಆಡುಗಳು ಮೈಸೂದ್ ಮಾಡ್ಲೆ, ಏನೇನ್ ಎತ್ತುಗಳು ಬಿಡುದು ಮಾಡ್ಲೆ, ಯಾವ್ದು ಮಾಡ್ಲಿ? ನೀ ಹೊರವ ಅಬ್ಬರ್ ಸೊಬ್ರು ಅರ್ಬಿ ಹಾಕೊಂಡು ಹೋಗ್ಬಿಡ್ತೀಯ ಆ ಕಡೆ.
ಏಸ್ ಮನ್ಯಾಗ ನೂರು ಮಂದಿ ಅದಾರನ, ನಾಲ್ಕು ಮಂದಿ ಇದೀವಿ.
ನಾಯಿ ಹಿಡಿದು ನಲ್ವತ್ತು ಮಂದಿ ಅದೇವು.
ಹ್ಮ್
ಹಾ ಮತ್ತ ಮೇಲಾಗ ನಾಯಿ ಒಂದ್ ಕಂಬ ಬಿದ್ದಿತ್ ನನಗ. ಅಲ್ಲ ಆ ಮಗಳಿಗ್ ಸಾಲಿಗ್ ಹಚ್ಬೇಕನ್ನ ತಲೆಗೆರೆ ಅದೇನಿಲ್ಲ. ಆ ಸಾಲ್ ಚಾಲು ಆಗ್ಯಾವ.
ಹ್ಞೂ ಹಚ್ಚುನ್ ಹಚ್ಚುನ್ ತಡಿ. ಈಗ ಚಲೋ ಆಗೈತಿ ನಾ.
ಅಲ್ಲಿ ಹೋಗಿ ಹಾಸ್ಟೆಲ್ ಕೇಳ್ಕೊಂಬಂದ್ರ ಅವ್ರು ಅಡ್ಮಿಷನ್ ಫುಲ್ ಮುಗ್ದಾವ ಅಂತ ಹೇಳತ್ತಾರ. ಅದು ಹೋಗನ ಕೆಮ್ಮ ನೆಗಡಿ ಉರಿ ಬಂದಾವ ಅಂತ ಹೇಳಿ ಅಕ್ಕಿನ ಯಾವತ್ ತಕೊಂಡ್ ಅಕ್ಕಿ ಕುಂದ್ರಕ್ಕಿ.
ಯಾಕೆ ಹಾಸ್ಟೆಲ್ಗೆ ಎದಕ್ ಬಿಡ್ತೀವಿ? ತಂದೆ ತಾಯಿ ಇಲ್ಲ ನಾವೇನು ಹಾಸ್ಟೆಲ್ಗೆ ಎದಕ್ ಬಿಡ್ತೀವಿ? ಒಯ್ದು ಇಲ್ಲೇ ಊರ ಸಾಲಿಗಸ್ತನ.
ಇಲ್ಲೇ ಇಲ್ಲೇ ಅವ್ರ ಅತ್ತಿ ಜೋಡ ಜೋಡಲ್ಲ ಅಂದ್ ಯಾಕಿನು.
ಯಾಕೆ ಕೊಡ್ಲಿ ನನ್ ಬಾಯಿಗೆ ನಮ್ಮ ತಂಗಿ ಯಾಕಂತಿ? ಆಕೆ ಏನ್ ಮಾಡ್ಯಾಳ ನಿನಗ?
ಯಪ್ಪ ನನಗೇನು ಮಾಡಿಲ್ಲಕ್ಕಿ, ನನಗುನು ಏನೂನು ಮಾಡೋದಿಲ್ಲ, ಏನು ಮಾಡಕ್ನು ಆಗಲ್ಲ.
ಹಾ
ನಾ ಅದು ಹೇಳಕತ್ತಿಲ್ಲ. ಬರೇ ಬ್ಯಾಗ್ ಹಾಕೊಂಡ್ ಸಾಲಿಗ್ ಹೋಗೋದು ಬರೋದು, ಕಾಟದ ಮೇಲೆ ಮಕ್ಕೊಳ್ಳೋದು, ಇದು ಬೇಡತೀನಿ. ಹೆಣ್ಣು ಮಕ್ಳ ಆದ ಬಳಕ ಒಂದ್ ನಾಲ್ಕು ಒಗ್ಯಾಣ ಒಗಿಯ, ಬಾಂಡೆ ತಿಕ್ಕ, ಎರಡ್ ರೊಟ್ಟಿ ಬಡಿಯ, ಇದು ಪದ್ಧತಿ ಹೇಳ್ಕೊಡು ನಿಮ್ ತಂಗಿಗೆ.
ಇನ್ನ ಸಾಲಿ ಕಲ್ತಾಳ, ಕಲೀಲಕ್ಕಿ.
ಆ ನಾನು ನಾ ಏವ ನಾವೇನ್ ನಮ್ಮ ಅವ್ವ ಅಪ್ಪರ್ಗೆ ನನ್ ಬ್ಯಾರೆ ಮನೆಯ ಮಗಳ ತಿಳ್ಕೊಂಡಿದ್ಯಾನು?
ಈ ಮನಿ ಮಂಗಳದಾಳಕಿ. ನಾಳೆ ಮಾಡ್ಕೊಟ್ಟಿಂದ ಆಕಿ ಗಂಡ ಮನೆ ಮಾಡೋದು ಐತಿ ಐತಿ ಹಣೆ ಬಾರ.
ಆ ಮಾಡ್ಕೊಡ್ತೀಯ ನಿನ್ಗೆ ತಿಳಿತದ ಒಂದಿಲ್ ಒಂದಿನ ನಾ ಏನ್ ಮಾತಾಡತ್ತೀನಲ್ಲ ಅದು ನಿನ್ ಗರ್ವ ಆದ್ರೆ ಅವಾಗನು. ಹಾ
ಹ್ಮ್ ಮಾಡ್ ಮಾಡ್ ಕೆಲಸ ಮಾಡು ಬಾ, ಬಡ ಬಾ ಮನಿ ಬಾ.
ಹಾ ಮಾಡ್ತೀನಿ ಹೋಗು. ಇಟ್ಕೊಂಡಿಯಲ್ಲ ಜೀತ ಮಾಡತ್ ಹೇಳಿ ಮಾಡ್ಲಕ್ ಇಟ್ಕೊಂಡಿದ್ ಮಾಡೇಬೇಕಲ್ಲ ಮತ್ತ. ಕಟ್ಕೊಂಡ್ ಬಂದಿ ನೋಡಿ ಮನಿಗಿ. ಎಲ್ಲಿ ಹೋಲರ್ ಕೂತಿದ್ ಯಾರಿಗೂ ನಮ್ಮ ಅಪ್ಪ ನಮ್ಮವ್ವ ಮೋಚಿಟ್ರ ಇಂತ ಒಕ್ಕಲ್ತಾನ ಮನಿಗ್ ನನಗ.
ಏಯ್ ನಿನ್ ಬಾಯಾಗ ಮಣ್ಣ್ ಹಾಕ್ಲಿ, ನೀರ್ ಆಡ್ಬೇಡ, ಉರಿ ಬಂದಾವ ನಿನ್ನೆ ದವಾಖಾನಿ ತೋರ್ಸ್ಕೊಂಡ್ ಬಂದದ ನೋಡಿ. ಸಾಲಿಗ್ ಹೋಗಣ ಅಳ್ತಾಳ, ನೀರ್ ಆಡ್ತಾಳ. ಸಾಲಿ ಅಂದ್ರ ಅಳು ಬರ್ತದ ನಿನಗ. ಈ ಸಾರಿ ಹೊಟ್ಟೆ ಏನ್ ಮಾಡಲ್ಲ, ನಮ್ಮ ಮಾಮಾಗ ಹಚ್ಚಿ ಹಾಸ್ಟೆಲ್ದಾಗ ಬೀಳಕ್ ಹಚ್ತೀನಿ ನಿನಗ. ಬರಾಬರಿ ಅಲ್ಲೇ ಮಣಿತೀನಿ.
ನಾ ಹಾಸ್ಟೆಲ್ ಹೋಗಲ್ಲ.
ಹಾ ಹೋಗ್ಬೇಡ ಅವ್ವ, ಇಲ್ಲೇ ಜೋಡಾಗು ಆಯಿ ಅತ್ತಿ ಕೂಡ ನಡಿ.
ಅತ್ತೆ ಏನ್ ಮಾಡ್ತಾಳ ನೋಡ್ತೀನಿ ನೋಡಿ.
ಅಯ್ಯ ನೋಡ್ ಹೋಗವ.
ಬಾಯಾಗ ಮಣ್ಣು ಒಂದ್ ಕೆಲಸ ಇಲ್ಲ ಬಗಸಿಲ್ಲ, ಉಣಾನ ಮಕ್ಕಳ ಮಗಳು ಹಂಗೆ ತಾಂದೆ ಹಂಗೆ ಬಂದ್ ಕೂತ ನೀನ ಉಂಡಿಕೆರೆ ಕೈಯಾಗ ಒಂದ್ ಫೋನ್ ಹಿಡ್ಕೊಂಡು ಸಣ್ಣ ಹುಡುಗ ನೋಡಿ, ಈಗ ಹದಿನಾರು ವರ್ಷದ ಹುಡುಗ
ನಾ ಏನು ಮಾಡಲಿ ನಾ ಏನು ಮಾಡಿ ನೆರಳಾಗ ಕೂತೀನಿ ಶಿವ ಶಿವ ಅಂತೇಳಿ ಈಗ ಬಂದು.
ಶಿವ ಶಿವ ಕುಂದಿರ್ತಲ್ ದಿನ. ಯಾಕೆ ಸರ್ಲಿಕತ್ತದ ಹಂಗ ಹಿಂದಕ?
ಮ ಯಾರು ಮತ್ತೆ ಮೈ ಮ್ಯಾಗೆ ಬರ್ಲಾಕತ್ರಿ, ಹೊಡೆದವ್ರಂಗೆ ಮಾಡ್ಲಾಕತ್ರಿ.
ಮ ಏನ್ ಮಾಡ್ಬೇಕು? ಆ ಮನ್ಯಾಗ ಮಗಳಿಗೆ ಬುದ್ಧಿ ಹಾಕಲ್ಲ ಏನ್ರಿ ಹೇಳೋದ ಇಲ್ಲ? ಮನ್ಯಾಗ ಮಗಾರ ಸೊಸಿ ಅನ್ನ ಸೊಸಿ ಅಳ ಅವಕ್ಕೇನ್ರ ಬುದ್ಧಿ ಹಾಕಲ್ಲ, ಅವ್ ಕೇಳೋದು ಮಗಳಿಗೆ ನೋಡೋದು ಸುಮ್ಮನೆ ಫೋನ್ ಕಾಡ್ಕೊಂಡ್ ಕುಂದ್ರ ಆಯ್ತು ಜೀವನಾನೇ ಮುಗೀತು.
ಯಾರ ಮಾತು ಕೇಳ್ತಾರ ನಂದು ನಂದು ಯಾರ ಮಾತು ಕೇಳ್ತಾರ?
ಯಾಕೆ ಕೇಳಲ್ಲ? ಹಡ್ದಿದ್ದಲ್ಲ ಮಗನಿಗೆ.
ಯಾರು ಕೇಳಲ್ಲ, ಎಲ್ಲ ರಾಶಿ ಬಿಟ್ಟಿನ. ಸುಮ್ಮ ಮೊಬೈಲ್ ನೋಡೋದು, ನೆರಳಾಗ ಕುಂತ್ರೋದು, ಆರಾಮ್ ಮುಕ್ಕೋದು.
ಹಾ ಅಂದ್ರೆ ಎಲ್ಲಾರು ಆಸೆ ಬಿಡೋದ್ ತಿಳ್ಕ್ಯಾರ, ಇದ್ರ ಮ್ಯಾಗ ಗೊಬ್ಬ ಕಟ್ಟೋದು ಸಾಧು ಕುಂದ್ರಕತ್ತ. ನಿಮ್ ಹೆಣ ಎತ್ತನಿ ನನಗೆ ಎಸ್ತಿರ ಮೂಲ ಹಾಕುತ್ತಿದ್ರಿ.
ಸಾಧುನ ಆತೀನಿ, ಸಾಧುನ ಆಗವನೇ ಇದ್ದ ನಾನು ಇನ್ನ.
ಆಗವನ ಐತಿ ಮದಿ ಆಗಿದಿ.
ಹ್ಞೂ ಎಲ್ಲ ಮುಗದ, ನಂದು ಏನು ಉಳ್ದದ?
ಹಾ ಮತ್ತದ ಇಟ್ಟೆಲ್ಲ ದೊಡ್ಡ ಸಂಸಾರ ಮಾಡಿ ನಡ್ಕೊ.
ಮಕ್ಕಳು ಮಾಡಿದ ಎಲ್ಲ ಮಾಡಿದ ಎಲ್ಲ ಮುಗ್ದದ.
ಹಾ ಎಲ್ಲ ಮುಗಿತಂದ್ರ ಸಾಧನೆ ಆಗ್ಬಿಡವದಿ.
ಹ್ಞೂ
ಮ ನಾವೆಲ್ಲ ಹಾಳಾಡ್ದು ಹೋಗ್ಬೇಕಿನ?
ನೀವು ಯಾಕೆ ಗೊತ್ತ್ರಿ?
ಮ ಏನ ಮಗಳು ನೋಡಿದ್ರ ಸಾಲಿಗೆ ಹೋತಾ ಬರ್ತಾಳ, ಮನ್ಯಾಗ ಕೈಯಾಗ ಫೋನ್ ಹಿಡ್ಕೊಂಡು ಅಕ್ಕಿ ಮಕ್ಕೋತಾಳ. ಮಗ ನೋಡಿದ್ರ ಚಲೋ ಬಿಳಿ ಇರ್ಬೇಕು ನಾವು ತಿರ್ಗಾಡ್ತಾನ. ಸೊಸಿ ನೋಡಿದ್ರ ಮೇಡದ ಮ್ಯಾಗ ಹೊಯ್ಕೊಂಡ್ ಕೆಲಸ ಮಾಡ್ತಾಳ.
ಹೋಗೋದು
ಹಾ
ಅಡ್ಮಟ್ ಮಾತಾಡ್ತಾರ, ಹೋಗೋದು ಬಿಡೋದು.
ಅಡ್ಮೂಟ ಅಲ್ಲ, ನಿನಗ್ ಏನ್ ಗೊತ್ತದ ಮನ್ಯಾಂದು ತಿತ್ತಿ ಬಂದ್ ಕುಂದಿರ್ತಿ. ಒಂದ್ ಮಗಳಿಗೆ ಏನಾರ ಬುದ್ಧಿ ಹಾಕಲ್ಲ, ಯಾವ ಕೈಯಾಗ ಫೋನ್ ಹಿಡ್ಕೊಂಡ್ ಕುಂದಿರ್ಬೇಡ, ದಂಡ ಬಕ್ಷಿ ಮಾಡು, ನಿಮ್ಮ ಅವ್ವ ಅದರ್ತದ, ನೀ ಮಾಡು ನೋಡಿದ್ರ ತಿರ್ಗಾಡ್ತಾನೆ, ಮತ್ತಿಗೆ ಒಬ್ಬ್ಯಾಕ ಮಾಡ್ತಾಳ, ಆಕಿನ ಕೈಯಾಗ ಏನ್ರ ಮಾಡೋದ್ ಏನ್ರ ಅದ ನಿನಗ?
ಯಾವ್ದು ಹೋಗ ಮರೈತಿ, ಏನು ಕಿರಿಕಿರಿ ಹಚ್ಚಿದ ನನಗಿಲ್ಲಿ?
ನಂದು ಮನ್ಯಾಗ ಕಿರಿಕಿರಿನೇ ಆಗ್ಯದಾರ ಎಲ್ಲಾರ್ಗಿ. ವಾಜ್ಯಾಗ ಕುಂತೀನಿ ಇದಕ್ಕ ನಾನೇ ಹೆಂಗೋ ಮನೆ ಮುಂದೆ ಹೊಲ್ದಾಗ ಬಾಯಿ ಹೊಡೆದಿಟ್ಟಿದ್ ಅದ್ರಾಗ ಹಾರ್ಕೆ ಸಾತ್ ಬಿಡ್ತೀನಿ, ಥಂಡಗಿರ್ರಿ ಸಾಕ್ ಸಾಕಾಗ್ಯದ. ಏನದು ನೋಡಿ ಇಟ್ಟು ಬೈಲಿಕ್ಕೆ ಅದ್ರ ಜನ ನಾಚಿಕೆದ ಮೊಬೈಲ್ ನೋಡ್ತಿ.
ಯಾವ್ದಾರ ಹೋಗ ಇಲ್ಲಿ ಇದು ಏನು ಕಿರಿಕಿರಿ ಹಚ್ಚಿದ ನನಗಿಲ್ಲಿ?
ಅಲ್ಲಿ ಮಗಳಿಗೆ ಏನ್ರ ಬುದ್ಧಿ ಅವ ಹಿಂಗ ಮಾಡ್ದ ತಲೆ ಮ್ಯಾಗ ನಿನಗ ಎಣ್ಣೆ ಕೋತಾಡಕಿ.
ಎಲ್ಲ ಬುದ್ಧಿ ಹೇಳಿ ನನ್ನ ಮಾತು ಯಾರು ಕೇಳಲ್ಲ.
ಈಗ ನಿನಗ ಹೇಳೋದ್ ಅರ್ಥ ಆಗೋದು. ಇತ್ತೀಚಿಗೆ ಪೋರಿ ಪೂರಾ ಬದಲಾಗ್ಯದ, ಬರೇ ಫೋನ್ಯಾಗ ಸಾಯ್ಲಿಕತ್ತಾಳ ಮನ್ಯಾಗ ಅತ್ತಿಗೆ ಹೇಳ. ನಾಳೆಗೆ ಅತ್ತಿಗೆ ಏನಾರ ಕೇಳಿಸ್ಕೊಂಡ್ ಅಂದ್ರ ಪೂರಾ ಊರಿಗೇನ ಡಂಕ ಸಾರ ಒಬ್ರನ್ನೇ ಕಳ್ದು ಬಿಡ್ತಾವ.
ಜಗನೇ ಜಗನೇ ನೋಡ್ಲತ್ತ ಮೊಬೈಲ್ ಹಾಕಿ ನೋಡೋದೇನು ದೊಡ್ಡ ಮಾತು.
ಜಗಾನೆ ಮೊಬೈಲ್ ನೋಡೋದೇ ಬ್ಯಾರೆ.
ಹ್ಞೂ
ಈಕಿ ಚೌಬೀಸ್ ತಾಸು ಫೋನ್ಯಾಗ ಮಾತಾಡ್ತಾಳ. ನಾ ತಾಯಿ ಇದ್ದೀನಿ ಗಪ್ ಕುಂದಿರ್ತೀನಿ ಕೇಳಿ. ಅದೇ ಅತ್ತಿಗೆ ಕಿವಿ ಬಿತ್ತಂದ್ರ ಅತ್ತಿಗೆ ಎರಡು ಕಲೆ ಹೊಯ್ಕೋತ್ ಬರ್ತಾವ ಓಣಿ ತುಂಬಾ ಮಂದಿಗೆ ಹೇಳಕ ಗಂಡನ್ ಕಿವಿ ತುಂಬ್ತಾವ ನಾಳೆಗೆ. ತಿಳಿತು? ಅದು ನಮ್ಮ ಒಂದ್ ಬರ್ತೀನಿ ಅಂತದ ಫೋನ್ ಹಚ್ಚದ ಇಂಥವೆಲ್ಲ ನಮ್ಮ ಮನ್ಯಾಗ ಕಿರಿಕಿರಿ ನೋಡ್ತಂದ್ರ ನಾಲ್ಕು ದಿನ ನಿಂದ್ರಲ್ಲ ನಮ್ಮ ಮನ್ಯಾಗ ಓಡ್ ಹೋಗ್ತದ. ಮಗಳತ್ತ ಬಂದ್ ಅದು ಆಸತ್ ಬಾಸತ್ ಗಳೆಲ್ಲ ಅದಕ್ಕೆ ನೋಡಿದ್ರ ಸೊಸಿ ಮಗ ಮುಳ್ಳಿನ ಮ್ಯಾಗಿಟ್ಟು ಇದು ಮಾಡ್ತಾರ ಅಲ್ಲಿ.
ನೀವು ಆ ಪೋರಿಗೆ ಒಂದ್ ಜರ ಬುದ್ಧಿ ಹೇಳು, ನನ್ನ ಮಾತು ಕೇಳು. ನಾಳೆಗೆ ಏನ್ ಕೇನ್ರ ಆಯ್ತಂದ್ರ ಇಬ್ರು ಕತ್ತು ಜೀವ ಕೊಡೋದ ಬರ್ತದ ನೋಡು ಪಾಳಿ. ನನಗೆ ಹೇಳಕತ್ತೀನಿ ಇದೆ ಲಾಸ್ಟ್ ನಿನಗ.
ಹಾಂ
ಹಾ ಏ ಬರೇ ಫೋನ್ಯಾಗ ಮಾತಾಡತ್ತಾಳ. ಈಗ ನಾವು ಗಂಡ ಹೆಂಡತಿ ಮಾತಾಡೋದು ಬೇರೆ, ಈಗ ನಾಳೆ ಗಂಡ ಹೆಂಡತಿಗೆ ಮಾತಾಡೋದೇ ಬೇರೆ.
ಹಾಂ ಹಾಂ
ಹಾ ಈಗ ನಾವು ತಾಯಿ ತಂದೆ ಬುದ್ಧಿ ಹೇಳಿಲಿಕ್ಕಂದ್ರ ನಾಳೆಗೆ ಏನಾರ ಆಯ್ತಂದ್ರ ಏನ್ ಮಾಡವ? ಮಾನ ಮರ್ಯಾದೆ ನಮಗ್ ಮಾರಿ ಹತ್ತಿ ತಿರ್ಕಂತದ್ ಉಳಿತದಲ್ಲ ಏನ್ರಿ?
ತಾಯಿ ಇದ್ದಿ ನೀನು ನೋಡ, ಹೇಳು ಮಗಳಿಗೆ ಬುದ್ಧಿ.
ತಾಯಿ ಹೇಳೋದು ಅಟ್ಟೆ ಅಲ್ಲ, ತಂದೆನೂ ಹೇಳ್ಬೇಕಲ್ಲಿ.
ಹ್ಞೂ
ತಾಯಿಕಿಂತ ಮೊದಲ ತಂದೆ ಅಂಜಿಕೆ ಇರ್ಬೇಕು. ಕಣ್ಣು ಕಿಸ್ ಅಮ್ಮ ನೀನು ಹೇಳು, ಕಣ್ಣು ಕಿಸ್ತಿರ ಕುಂದಿರ್ಬೇಕು.
ನಾನು ಹೇಳ್ತಾ ಅಂದ್ರೆ ಹೆಣ್ಮಕ್ಳ ರೀತಿಲಿ ನೀವು ಹೇಳೋದಿರ್ತದ, ನಾನು ಹೇಳ್ತಲ್ಲ.
ನಾ ಏನ್ ಹೇಳಿ ಸುಡ್ಗಾಡ, ನನ್ನ ಮಾತು ಕೇಳೋದಕ್ಕೆ ಕಿವಿಗೆ ಬಂದಿ ನಿನ್ನ ಬಲ್ಲಿ ಹೊಯ್ಕೋತ ಎಡ್ಡು ಕೈಲಿ ನಡಿ ಏನಿ ಎದ್ದು ಬಾಯ್ ಬರೇ ಮಾತು ಹೇಳೋದೇ ಆಯ್ತು. ನಾ ಹಣೆ ಬರ ಬರೇ ಬಾಯ್ ಎದ್ದು
ಹೋಗ, ನೀ ಹೋಗ ಹೇಳ.
ನೋಡಿ ಹ್ಯಾ ಮಾಡ್ತಾನ. ನಾ ಹೇಗೆ ನೋಡು,
ನಾನು ಬಿ ಪಿ ಎಬ್ಬಿಸ್ಬೇಡ ಮತ್ತ. ಬಿ ಪಿ ಎಬ್ಸ ಮೊಬೈಲ್ ಹೊಡೆದು ಬಿಡ್ತೇನೆ.
ನೀ ಬಿ ಪಿ ಬಡಿ ಮೊಬೈಲ ಮೊಬೈಲ್ ನೋಡ್ರಿ ಅದಕ್ಕೆ ಹೇಳಕತ್ತದೇನ? ಹಾ ಎತ್ತರ ಸಾಕಾಗದ ಎಲ್ಲೋದ್ರ ಕಾಲಾಗ.
ಯಾಕವ ನಿನಗೇನಾತು?
ನನಗ ಹೋಗೋದು ಬ್ಯಾನಿ ಬಂದ್ರ ಇಟ್ಟು ಬರ್ತೀರ ಹೋಯ್ ಸುಡ್ಗಾರ್ದಾಗ ಎಲ್ರ.
ಎಲ್ಲಾರು ಹೋಗ್ಬಿಡ್ರಿ. ಆಕಿ ಹೆಂಡ್ತಿನೂ ಮನ್ಯಾಗ ಕಾಲ್ ಇಟ್ಟಲ್ಲ, ಆಕಿ ಒದರಾಡಕತ್ತಾಳ.
ಹಾ
ಈ ನೀ ಒದರಾಡ್ಕೊಂತ ನೀ ಯಾರು ಕೂಡ ಒದರಾಡಿ ಬಂದಿ?
ನಿಮ್ಮ ಅಪ್ಪನ ಜೋಡಿ ಮುಂಜಾನೆ ಎದ್ದಾನ ಕೂತಿಂದಾನ ಹೋಗಿ ಹೊರಸಿನ ಮೇಲೆ ಶಡದಾನ ಕೈಯಾಗ ಫೋನ್ ಹಿಡ್ಕೊಂಡ ಸಣ್ಣ ತುಕ್ಕೊಳಂಗ
ಯಾಕೆ ಏನಂತ ಕುಂದ್ರಿ ಬಿಡು ಪಾಪ, ಒಂದು ಕಿವಿ ಕೇಳಂಗಿಲ್ಲ, ಮಿಷಿನ್ ಹಾಕೊಂಡ್ ಕುಂದಿರ್ತಾನ. ಅವ್ನ ಕೂಡ ಏನು ಒದರಾಡ್ತಿದ್ದಿ?
ಒದರಾಡೋದಲ್ಲ. ಮನ್ಯಾಗ ಹೆಣ್ಮಗಳ ಮಗನ ಬುದ್ಧಿ ಹೇಳ ಅಕಲ್ ಹೇಳಂದ್ರ ಒಟ್ಟ ಏ ನಾನು ಬಿ ಪಿ ಹಬ್ಬಿಸ್ತಿ, ನಿನಗ ಮೊಬೈಲ್ ಹೊಡಿತು ನೋಡಿ ನಡಿತಿಲ್ಲ ಅದು ಬೆನ್ ಹತ್ತ ನಾನು ಹೊಡ್ಲಿಕ್ಕ. ಮುದುಕರಾಗಿನ ಇವ್ರ ಕೈ ಹೊಡಸ್ಕೋಬೇಕು, ಇವ್ರ ಸಂಸಾರ ಮಾಡಿಟ್ಟು.
ನೀ ಹೇಳಿ ಹೆಣ್ಮಗಳಾಗಿ ಅವ ಏನ್ ಹೇಳ್ಬೇಕು?
ಏನ್ ಹೇಳ್ತಿ ತಂದೆಲ್ಲ ನಿನಗುನ ಹಂಗೆ ಗಾಳಿಗೆ ಬಿಟ್ಟಾನ, ಆಕೆಗುನ ಗಾಳಿಗೆ ಬಿಟ್ಟಾನ. ಮನ್ಯಾಗ ಸೊಸಿ ಎಲ್ಲಾರ ಮಗ ದರ್ಬಾರ್ ಮಾಡ್ತಾ.
ನೀ ಏನ್ ಮಾಡ್ಯಾಳಕಿ ಹೇಳಕ್ ಏನ್ ಮಾಡ್ಯಾಳ?
ಏ ನೀ ಏಟಾದ್ರೆ ಹೆಂಡತಿ ಕಡ್ದ ಮಾತಾಡೋ, ನಿಮ್ಮ ಅಪ್ಪಗೆ ಹೇಳೋಗ್ ಮಾತಾಡ, ನನ್ ಕೂಡ ಮಾತು ಬಿಡು ಹೋಗ್.
ಅಪ್ಪಗೆ ಹೇಳ್ತೀನಿ, ತಂಗಿಗೆ ಹೇಳ್ತೀನಿ, ಅವ್ವಗ ಎಲ್ಲರಿಗೂ ಹೇಳ್ತೀನಿ ಹೋಗ್ ನೀ.
ಹೇಳಬೇಕು ಮನೆಗೆ ಮಗ ಹುಟ್ಟದ ಮಾಡಕ ಯಾರ ಜವಾಬ್ದಾರಿ ಹೊತ್ಕೋಬೇಕು ಮಕ್ಕಳಾದ ಮಾಡಕ.
ಹ್ಞೂ ಎಲ್ಲರಿಗೂ ಹೇಳ್ತೀನಿ ಹೋಗು. ಕಿರಿಕಿರಿ ನಾನು ಮನಿ ಬಿಟ್ಟು ಹೋಗ್ತೀನಿ ಅತ್ತಾಗ.
ಯಾರ ಹೋರ್ ಹೊಯ್ಕೋತ.
ನಡಿ ಕುಂದ್ರ ನಡಿ ಆ ಕಡೆ, ಸಾಕಾಗ್ಯದ ಕುಡ್ದು ಬಾಯ ಮಣ್ಣ್ ಹಾಕ್ಲಿ.
ಏನ್ ಮಾಡಕತ್ತೀರಿ? ಯಾವ ಏನ್ರ ಕೂಳ ನೀರ್ ಮಾಡಿರಿಲ್ಲ?
ಆತಿ
ಏನ್ರ ಅಡಿಗೆ ಮಾಡಿದ್ದಿಲ್ಲವ ಅಂದೆ?
ಹ್ಞೂ ಮಾಡೇನಿಲ್ಲ, ಮಾಡೇ ಹಾಕೊಂಡ್ ಉಳುದಾಗಿಲ್ಲ.
ನಾನ್ ನಿನಗ ಹಾಕ್ಕೊಡು ಅಲ್ಲಿಲ್ಲ ಮಾಡಿದ್ದಿಲ್ಲವ ಅದ್ ಕೇಳ್ದ.
ಹ್ಮ್
ನಾನು ಹೋಗಿದ್ದೆ ಹೇಳ್ತಾನ ಹೊರಗಾಡ್ಕೋತ ಅಲ್ಲಿ ನಿಮ್ಮ ನಿಮ್ಮ ಮಾವನ ಬಲ್ಲಿ ಆ ಕಡೆ ಈ ಕಡೆ ನಿನ್ನ ಗಂಡನ ಕೂಡ ತಲೆ ಹೊಡ್ಕೊಳ್ಳೋದು.
ಹ್ಮ್
ನಾನು ನೋಡಿ ನೀ ಕೆಲಸ ಮಾಡೋದು ನಿನಗೆ ನಾ ಏನ್ ಅಲ್ಲ ಕತ್ತಿಲ್ಲ ಮಾಡಿದಿಲ್ಲವ ಅಂದೆ.
ಹ್ಮ್ ಹಾಕಿನ್ ಈಗ ಮಾಡಿಟ್ಟಿನಿ, ಹಾಕೊಂಡ್ ನೋಡ್ರಿ. ನಾ ಹೋಗ್ತೀನಿ ಒಂದ್ ಸ್ವಲ್ಪ ಕೆಲಸ, ಆಡ್ಗೊಳಿ ನೀರ್ ಕುಡಿಸ್ತಾ ಹೋಗಿ.
ಹೋರಿ ಸರ್ ಮನೆ ಸಂಸಾರ ಮ್ಯಾಗ ನೀವು ಲಕ್ ಇಡ್ರಿ. ಏಟ್ರೆ ಊರ್ಲ ಇದು ನಮ್ ಜೀವಕ. ಯಾರ್ಯಾರು ಕೂಡ ಹೋದ್ರೆ ಹೇಳಿ, ಯಾರ್ಯಾರು ಕೂಡ ಹೋಯ್ಕೊಲಿ. ನಿನಗೆ ನೀನು ಸಿಟ್ಟಿಗೆ ಬರ್ತಿ, ಗಂಡಗೆ ಯಾತ್ ಬತ್ ಮಾತಾಡ್ತಿ, ನನ್ನ ಮುಂದೆ ನನ್ನ ಮಗನಿಗೆ ಮಾತಾಡ್ತಿ, ನಮಗೆ ನೋವಾಗಲ್ಲ ಬ್ಯಾನಿ ಆಗಲ್ಲ.
ಇನ್ನೊಂದ್ ಜರ ಮಗನಿಗೆ ಹರಗ್ಯಾಡಕ್ ಬಿಡು, ಅಂದ್ರ ನಿನಗ್ ಬ್ಯಾನೇನು ಆಗಲ್ಲ, ನೋವಾಗುನು ಆಗಲ್ಲ. ನಮಗೆ ಹೆಂಗ್ ನಮಗೇನ್ ನೋವ್ ಆಗ್ತದೇನು? ನಾವ್ ಇನ್ನೊಂದ್ ಮನಿದಿಂದ ಬಂದವ್ರ ಅದೇವು, ನಮ್ಗೇನು? ನಾವ್ ಹಗಲ ರಾತ್ರಿ ದುಡಿದ್ರು ನಿಮಗ್ ನೋವ್ ಆಗಲ್ಲ, ನಮ್ ತಾಯಿ ತಂದಿ ನೋವ್ ಆಗ್ತದ. ನಿನ್ ಮಗ ಅದನ ಬೈದ್ರ ಅಟ್ಟೆ ನೋವ್ ಆಯ್ತು, ಈ ಕಡೆ ನೋವ್ ಆಗಲ್ಲೇನು?
ಅವೇನ್ ಇವತ್ತೇ ತಿರ್ಗಾಡ್ತಾನ ಏನು?
ಹಾ
ಯಾವಾಗ ದೋಸ್ತರ್ದಾಗ ಹೋತಾನ ಬರ್ತಾನ ಆಟ ಅವ ಎಲ್ಲ ಮಾಡ್ಲಾರ್ದಾನೆ. ಬರೋದಕ್ಕಿಂತ ಮೊದಲು ಏನು ದುಡ್ಡಾರ್ದ ಎಲ್ಲ ಆಗ್ಯದ. ನನ್ನ ಮಗ ನನ್ನ ಗಂಡ ನೀ ಮೊದ್ಲು ಬಂದ್ ಬಳಕೆ ಆಗ್ಯದ.
ಅಯ್ಯ ಆಗ್ಯದ ಆಗ್ಯದ, ಬಾಳ ದುಡ್ದನ ಗೊತ್ತದ ನನಗ. ಹಾಕೊಂಡ್ ನೀನ್ ಕೂಡ ಎಲ್ಲಿ ಬಾಯಿಗೆ ಹತ್ಲಕ್ಕೊಲ್ಲ.
ಆ ಪೋರಿಗೆ ಒಳಗ್ ಮಕ್ಕೊಂದಿರ್ತದ. ನಾನು ಅದಕ್ಕೂ ಏನ್ ನೀರ ಒಂದಿಟ್ಟು ಉಣ್ತೇನೆ ತಿಂತೇನೆ, ಅದನ್ನು ಏನು ಕಿಮ್ಮತ್ತ ಇಲ್ಲ.
ಅಕ್ಕಿಗೆ ಮಕ್ಕೊಂದಲ್ಲಿ ನೀರ ಊಟ ನಾವ್ ಒಯ್ದು ಕೊಡ್ಬೇಕು.
ಮಕ್ಕೋದಲ್ಲಿ ಯಾಕೆ ಕೊಡ್ತಿ? ಎಬ್ಬಸು ಧರ್ಮ ಹಿಡಿದು ಅತ್ತಿಗಿತಿ. ಅತ್ತಿಗೆ ಅಂದ್ರೆ ಹಿರಿಯ ತಾಯಿ ಸಮಾನ. ಉಂಡ್ಯಾರಿಲ್ಲ ತಿಂದಾರಿಲ್ಲ ಅಂತ ಕೇಳು.
ಮಗಳಿಗೆ ಪದ್ಧತಿ ಕಲಸು ನೋಡ್ಯವ. ಒಬ್ಬಾಕಿ ಅತ್ತಿ ತೊಟ್ಟು ಬಡದಾಡ್ತಾಳ ಸಾಲಿದಿಂದ ಬಂದು, ಆಕಿನ ಕೈ ಕೈಗೆ ಒಂದ್ ಜರ ನೀನು ದಗ್ದ ಮಾಡೋದ್ ಕಲಿಯತ್ ಇಂಥದ್ ಹೇಳು. ಊಟ ನೀರ ನಾನೇ ಒಯ್ದು ಕೊಡ್ಬೇಕು.
ಆಕಿಗೆ ನಾ ಏನು ಹೇಳಲ್ಲ ಅನ್ಕೊಂಡಿ ನನ್ನ ತಂಗಿ. ಯಾಕೆ ಹಿಂಗ್ ಮಾತಾಡ್ತೀರಿ? ನಾದಂದರಿಗೆ ಕಿಮ್ಮತ್ ಕೊಡ್ರಿ, ನಾದಂದರಿಗೆ ಬೆಲೆ ಕೊಟ್ಟು ಮಾತಾಡ್ರಿ, ಚಲೋ ಅಲ್ಲ. ನಾನು ಹೇಳ್ತೀನಿ ಅತ್ತಿಗೆ ಹೇಳವ, ನೀ ಹಿಂಗೆ ಮಾಡ್ಕೊತ ಕೂತ್ರೆ ಆಗ ಹೈರಾಣ ಅಂತ. ನಾನು ಹೇಳ್ತಾನೆ ಕೊಡು. ಒದರಾಡೇನಿ ಮಾವನ ಬಲ್ಲಿ ಹೋಗಿ ಒದರಾಡೇನಿ. ನಿಮ್ಮ ಮಾವ ಇದ್ದ ಹೊಡ್ಲಿಕ್ಕೆ ಬಂದ. ಮುದುಕರಾದ್ರೆ ಹೊಡ್ಸ್ಕೊತ ಗಾಡ್ದಾರ ಕಲೆ ನಿಮ್ ಗಾಡ್ದಾರ ಜರ ಏನ್ರ ಅಂದ್ರೆ ಹಾರಾಡ್ತೀರಿ.
ಅತ್ತಿ, ನಂಗ ಸ್ವಲ್ಪ ಫೋನ್ ತೋರ್ಸ.
ಗಪ್ ಗಪ್, ಸುಮ್ಮ ಒಂದ್ ಜರ ಮಾತಾಡ್ತೀನಿ, ಗಪ್ಪ ಕುಂದ್ರು.
ಯಾರ ಕೂಡ ಮಾತಾಡತಿ?
ನಿಮ್ಮ ಅಮ್ಮನ ನಿಮ್ಮ ಅವ್ಗ ಹೇಳಕ್ ಹೋಗ್ಬೇಡ, ಗಪ್ಪ ಕುಂದ್ರು.
ಯಾ ಮಾಮ? ನಿನ್ ಲಗ್ನನೇ ಆಗಿಲ್ಲಲ್ಲ ಅತ್ತಿ ಇನ್ನ.
ನಿನಗೆ ಗೊತ್ತಿಲ್ಲ, ಅಲ್ಲಿ ಸಾಲ್ಯಾಗ ಒಬ್ಬನ ಇಷ್ಟಪಡ್ತಿದ್ದ, ಅವ್ನ ಕೂಡ ಮಾತಾಡ್ತೀನಿ. ಅಂದಾಗ ನಿಮ್ಮ ಅವ್ವ ನಿಮ್ಮ ಮಾಯಿ ಎಲ್ಲಾರ?
ಅಲ್ಲಿ ಹೊರಗೆ ಕೂತಾರ, ಅಡಿಗೆ ಮಾಡ್ಕೋತಾರ.
ಹೊರಗೆ ಕೂತಾರ?
ಹ್ಮ್.
ನಾ ಮಾತಾಡೋದು ಕೇಳಿಸ್ದೇನು?
ಇಲ್ಲ.
ಕೇಳಿಸಲ್ಲ.
ಇಲ್ಲ.
ಅವ್ರನ್ನ ಬರೋದು ಹಂಗೆ ನೋಡ, ನಾ ಮಾತಾಡ್ತಾ. ಆಯ್ತಾಯ್ತು, ಬರ್ತಾ. ಹಾ,
ಏನ್ ಮಾಡತ್ರಿ? ಹಿಂಗ್ಯಾಕ್ ಬಿದ್ದಿರಿ ಇಬ್ರು ಕುಡ್ಕಿಸಿಂದೆ? ಏ ಹೇಳ್ ಬರ್ರಿ ಇಲ್ಲಿದು ಹೇಳು. ಒಂದು ಮುಂಜಾನೆ ಸಾಲಿದಿಂದ ಬಂದಿದಿ ಬಂದಿದಿ ಹೆಣ ಬಿದ್ದಾರ ಕಪ್ಲಿ ಹಿಂಗೆ ಬಿದ್ದಿದಿ. ಒಂದ್ ಡೌಂತಿರೋ ಬಗಸಿಲ್ಲ ಮನ್ಯಾಗ. ಏನ್ ಮಾಡತ್ತೀರಿ? ಯಾರು ಕೂಡ ಮಾತಾಡ್ಲತ್ತೀರಿ?
ನಾನು ಕಾಲೇಜ್ ನನ್ನ ಫ್ರೆಂಡ್ ಅದ್ರ ನೀ.
ಯಾ ಫ್ರೆಂಡ? ಆ ಎಲ್ಲ ತಿಳಿದ ನನಗ ಆಟ ಒಟ್ಟು ಕೇಳಿನ ಅಲ್ಲಿತ್ತು. ನೀ ಏನ್ ರಾಡಿ ಹಿಡಿಸಿ ಅನ್ನೋದು ಗೊತ್ತದ. ಆಕಿ ಸುಮ್ ಮಾತಾಡಲ್ಲ ಮತ್ತಿ. ನಾ ಯಾಕೆ ಒದಾಡ್ತಾಳತ್ತಿದ್ದೆ? ಆಯ್ತ, ಗೊತ್ತಾಗ್ಯದ ನಿಂದ ಎಲ್ಲ ಆಟ ನನಗ. ಹೇಳ್ದೆ ಹೇಳಿದ್ರ ನನ್ನ ಮಾತು ಕೇಳ್ತಾನ, ನನ್ನ ಮೇಲೆ ಹಾರ್ಯಾಡ್ತಾನ. ಹಾರ್ಯಾಡ್ಲಿನ ಆ ಹಿಂಗ ಕೂತಿ
ಸೊ ಏನ್ ಮಾಡಿ ಎಲ್ಲಾರ್ದು ಕಿರಿ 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 ಟೆನ್ಷನ್ ಅದಕ್ ಬಂದ್ ಕುಂತೀನಿ ತನ್ನ. ಏನಾತು ಇಲ್ಲಿ ಬಿಡವಲ್ಲ?
ಹ್ಯಾಂತಿ ಸತ್ತಳೇನು?
ಉಂಡಿನಿ ತಿಂದಿನಿ, ಮತ್ತೆ ಏನ್ ಮಾಡಿ ಕುಂತೀನಿ ತನ್ನಗ ಬಂದು.
ನಿಂದೇನದ? ಊರಾಗ ಹೋಗೋದು, ಉಣೋದು, ತಿನ್ನೋದು, ಬಂದಿಲ್ ಕುಂದ್ರದು, ವಾಲ್ಯಾದ್ರ ಹೋಗಿ ನಾಳೆಗ್ ಮಕ್ಕೊಳ್ಳೋದು.
ಮತ್ ಏನ್ ಮಾಡ್ಲಿ, ಸುಡ್ಗಾಡಿಗೆ ಹೋಲಿ?
ಸುಡ್ಗಾಡಕ್ ಯಾಕೆ ಹೋತಿ? ನಮಗ್ ಕಳ್ಸ್ಲಾಕ್ ನಿಂತಾಳ ನಿಮ್ ತಂಗಿದ್ದಾಕಿ ಸುಡ್ಗಾಡಕ.
ಯಾಕೆ ಏನಾತು? ಹೆಂಗ್ ಮಾ ಸೀದಾ ಮಾತಾಡಿ. ಯಾಕ ನಮ್ ತಂಗಿ ಯಾಕಂತಿ?
ಯವ್ವ, ನಮ್ ತಂಗಿಗೆ ಯಾಕತ್ತಿ ಯಾಕತ್ತಿ ಅಂದೆ ಇಲ್ಲಿಗೆ ಬಂದಿದೀನಿ.
ಏನಾತ್ ಹೇಳ್ ಹೇಳ ಬಾಯ್ ಬಿಟ್ಟು. ಬರೀ ನಿಮ್ ತಂಗಿ ಹಂಗ ನಿಮ್ ತಂಗಿ ಹಿಂಗ ಏನ್ರ ಆತ್ ಹೇಳ್ಬಿಡು ಸೀದಾ. ಇವತ್ ಕೇಳಿಬಿಡ್ತೀನಿ, ಹೇಳ್ಬಿಡು ಏನಾತು ಹೇಳು.
ಈಗ ಪೋರಿಗ್ ಮಗಲಾಗ ಹಾಕೊಂಡಾಳ.
ಹಾ.
ಹಾಕೊಂಡ್ ಕಿಸಿಂದ ಯಾವ್ದೋ ಒಂದ್ ಪಾರ ಅದ, ಆ ಪಾರನ್ ಕೂಡ ಫೋನ್ದಾಗ ಮಾತಾಡ್ಕೊತ ಮಕ್ಕೊಂದಾಳ. ಹಂಗೆ ಹೋಗಿ ಕಿಸಿಂದ ನಮ್ ಪೋರಿಗ್ ಒಂದ್ ಎರಡ್ ಏಟ ಹೊಡ್ಯಾನ ಭಯನ. ಅಯ್ಯೋ ಇಲ್ಲ ಗೆಳತಿ ಹತ್ತಿದ ಎಲ್ಲೇ ಗೆಳತಾಳ ನಾ ಮುದ್ದಾಮ್ ಕೇಳಿ ನನ್ನ ಗಪ್ಪಾಗಿ ಕೂತಾಳ ನೋಡು. ಹೋಗಿ ಕೇಳ ನಿಮ್ ತಂಗಿಗೆ.
ನೀ ಸುಳ್ಳು ಸುಳ್ಳು ಹಾಕಿನ ಮ್ಯಾಗ ಸಿಟ್ಟು ಒಯ್ದು ಏನ್ರ ಹೊರಸ್ಬೇಡಾಕಿನ ಹೇಳಕತ್ತೀನಿ ನನಗ. ನಮ್ ತಂಗಿ ಅಂತಕ್ಕೆಲ್ಲ ಏನ?
ನೋಡು, ಆಕಿನ್ ಸರಿ ನನಗ ಒಂದ್ ಹೆಣ್ಣದ.
ಹ್ಮ್.
ಏನು ನನಗೆ ನಿಮಿತಿ ಕೊಡೋದೇನ್ ಬಾಳ್ ಬೇಕಾಗಿಲ್ಲ. ಕೇಳ್ತೀರ ಕೇಳು, ಕೇಳಿಲ್ಲ ಅಂದ್ ಬಿಡು. ನಾಳೆ ಏನ್ ಕೇಳ್ರ ಆದ್ರ ನಿಮ್ ಮಾನ ಹೋತದ, ನಂದ್ ಹೋತದೇನು?
ಇದು ಒಂದ ಸುಳ್ಳು ಆಗ್ಬೇಕು, ಮತ್ ನಿನ್ನ ಜೀವಂತ ಉಳ್ಸಂಗಿಲ್ಲ ಹೇಳ್ತೀನಿ ನಾನು ನಿನಗ.
ಮೊದಲ ನೀವ್ ಜೀವಂತ ಇರ್ತೀರೇನಿಲ್ಲ ನೋಡ್ ಹೋರಿ.
ಮೊದಲ ಮಾನವ ಏನ ಮಾನವಕ್ಕೇನ ಮೊದಲ ಕಾಪಾಡ್ಕೋಬೇಕಂತ ಹೋಗಿ ಕಾಪಾಡ ಒಂದ್ ಜರ ಹೇಳ ಬುದ್ಧಿ.
ಎಲ್ಲಿದಾಳಕಿ?
ಅದ ನೋಡ್ ಮನ್ಯಾಗ ಹೋಗ್ ಕೂತ ಹೋಗ ಕಡೆ ಸಾಕಾಗ್ಯದ.
ಅವಿ ನೀವು ಹೋಗಿ ಹೊರಗೆ ಹೋಗಿ, ಅಲ್ಲಿ ಮೋಕುಂತಾಳ ಹೊರಗೆ ಹೋಗಿ. ಬಾಯ್ ಒಳಗೆ ಬಾಯ್, ಕೆಲಸ ಐತೆ ನಿನ್ ಕಡೆ ಬಾಯ್. ನನ್ನ ತಲೆ ಮೆಕ್ಕ ಇಟ್ಟೇಳು. ನಿಮ್ಮ ವೈನಿ ಇಷ್ಟತನ ನನಗೆ ಏನೇನು ಹೇಳ, ಏನ ಕರೆ ಸುಳ್ಳ ಹೇಳೋದು? ಯಾರ ಜೋಡಿ ಮಾತಾಡ್ತಿ ಫೋನ್ಯಾಗ ನೀ? ಕರೆ ಕರೆ ಹೇಳ, ತಲೆ ಮೆಕ್ಕ ಇಟ್ಟಿ ಕರೆ ಹೇಳು.
ಅದು ಅಣ್ಣ ಅದು
ಹಾ ಏನದು? ಅದ ಇದ ಕರೆ ಹೇಳು. ಕರೆ ಎಲ್ಲಿ ಹುಡುಗನ ಜೊತೆ ಮಾತಾಡೋದು? ಹಾ ನಾ ಒಬ್ಬಾಕೆ ತಂಗಿ ಇರ್ಲಿಲ್ಲ ಅಂತ ಮುದ್ದಿಲಿ ಚಂದ ಬೆಳೆಸಿದಕ್ಕ ಇದು ಮಾಡಕತ್ತಿ ನೀನು.
ಹಾ
ಸಾಲಿ ಕಲಿಯಕ್ ಹೋಗಿ ಇದ ಮಾಡಕ್ ಹೋಗಿನಿ. ಹಾ ಹೇಳ, ಬಾಯ್ ಬಿಡು. ಆಯ್ತು, ನಿಂದೆಲ್ಲ ಇದು ದುರ್ಬುದ್ಧಿ ಗೊತ್ತಾತ್ ನನಗ, ಅವಾಗ ಹೇಳ್ತೇನೆ ಇದನ್ನ ಹೋಗಿ.
ಆಯ್ತು, ಹೋಗಿ ಹೇಳ್ದಂದ್ರ ತೀರಾ ಬಿಡಲ್ಲ ಹಂಗವ್ವ. ಇದು ನಾವು ಹೋಗೇ ಬಿಡ್ಬೇಕು. ಫೋನ್ ಹಲೋ ಹಲೋ, ನಮ್ಮ ಮನ್ಯಾಗ ಎಲ್ಲಾರು ಖೂನ್ ಆಗ್ಯದ. ನಾ ಒಂದ್ ಕ್ಷಣ ಬಿ ಮನ್ಯಾಗ ಇರಲ್ಲ. ನಿನಗ್ ಒಯ್ತೇನು ಒಯ್ಯಲ್ಲ. ನಮ್ಮವ್ವ ಪೈಲೇಡ್ದ ಅನುಮಾನ ಇತ್ತು, ಇವು ನಮ್ಮ ಮೊಹಿನಿ ಅದಾಳಲ್ಲ ನಿಂತೆಲ್ಲ ಕೇಳ್ಸ್ಕೊಂಡ್ಬಿಟ್ಟಾಳ ಆಗಳ ಮಾತಾಡೋದು. ನಂಗೆ ಈ ಕೈಲಿ ಒಂದ್ ಕ್ಷಣ ನಿಂದ್ರದಾಗಲ್ಲ. ನೀ ಗಾಡಿ ತೊಗೊಂಬ ಇಲ್ಲಿ ಹಿಂದ, ನಾ ಬ್ಯಾಗ್ ತೊಗೊಂಡ್ ಬಂದ್ಬಿಡ್ತೀನಿ. ನಾನು ನಿಂದ್ರಲ್ಲ ನೋಡು. ಹಾ ಆಯ್ತು, ಪಟ್ನೆ ಬಾ. ಆಯ್ತು ಆಯ್ತು, ಬ್ಯಾಗ್ ತೊಗೊಂಡ್ ಬರ್ತೀನಿ. ಹಾ ಎಷ್ಟೊತ್ತನ ಅದು ಬರಾಕ? ನಮ್ಮ ಅವ್ವ ನೋಡು ಕೆಟ್ಟ ಕೈ ನಮ್ಮ ಅವ್ವ ನೋಡ್ದ ಅಂದ್ರ ಆಯ್ತು.
ಈಗ ಇರ್ಲಿ ಬಾ ಪಟ್ನ ಹತ್ತು.
ನಡಿ ಬ್ಯಾಗ್.
ಯಾರು ನೋಡ್ ಗಿಡ ಹತ್ತು ಪಟ್ನ.
ನಮ್ಮ ಅವ್ವ ನೋಡ್ದಂದ್ರ ನಿಂಗೆ ಇಲ್ಲಿ ಕೈಮಾನಿ ಮಾಡ್ತಾಳ. ನಡಿ ಪಟ್ನೆ ನಡಿ.
ಮನ್ಯಾಗ ಪಾಪದ ಸೊಸಿನೇರ ಎಡ್ತಾನ ಬಡ್ದಾಡ್ಬೇಕು.
ಯವ್ವ ಏನ್ ಮಾಡಕತ್ತಿ?
ಯಾಕಪ್ಪ ಕಟ್ಟಿಗೆ ತಕೋತೀನಿ, ನೀನ್ ಹೆಣ್ತಿರ ಬಡ್ದಾಡ್ತಾಳ ಯಪ್ಪ, ಏನ್ ಮಾಡ್ಲಿ?
ಅದಿಡ ಅಲ್ಲಿ, ಅದಿಡ ಬಾ ಇಲ್ಲಿ.
ಯಾಕ
ಆಕಿ ತಂಗಿ ಹೇಳ್ತಿಲ್ಲ?
ಯಾಕೆ ಏನ್ ಮಾಡ್ತಾಳ?
ಹಾ ನಿನ್ನೆ ಮನೆ ಬೈತಿದ್ನಿ ನಾ, ತಂಗಿ ಮಕ್ಕ ಕಣ್ಣ ಒಂದ್ ನಿಗಾ ಇಟ್ಟಿದ್ದಿಲ್ಲ.
ಹ್ಮ್
ಬಾ, ಆಕಿ ಏನ್ ಆಟ ಮಾಡಕತ್ತಾಳ ಏನಿಲ್ಲ ನೋಡು ಬಾ. ಆ ಕಾಲೇಜ್ ಸಾಲಿ ಕಲಸ ಸಾಲಿ ಕಲಿಯವಂತೆ ಕಾಲೇಜ್ ಕಲಿಸಿದ್ರ ಯಾರ ಜೋಡಿ ಮಾತಾಡಕತ್ತಾವ? ಹುಡುಗನ್ ಜೋಡಿ.
ಯಾರು ನೋಡಿದ್ರಿ?
ನಾನೇನ್ ಹೇಳಿದ್ಲು, ನಾ ಹೂ ಯಾಕಿನ ಬಾಯಿಲೆ ಎರಡ್ ಏಟ ಹೊಡೆದ್ ಬಾಯಿ ಬಿಡಿಸಿದ ಹೂ ಅಂದಳ.
ನೀ ಹೆಂಡತಿ ಮಾತು ಕೇಳಕ್ಯಾರ ಆಕಿಗೆ ಹೋಗ್ಬಿಡ್ತಿದಿ.
ತಂಗಿಲೇ ತಂಗಿ ಬ ಮೊದಲು ಬಂದ್ ಏನ್ ಹೇಳಿದ್ಲು, ತಂಗಿ ಕಡೆ ಹೋಗಿದ್ಯಾ, ತಂಗಿನೂ ಬಾಯಿ ಬಿಟ್ಟಾಳ.
ಹ್ಮ್
ಬಾ ಕೇಳ ಬಾ,
ನಾ ಅನ್ಕೊಂಡಿದ್ ನೋಡಪ್ಪ, ಇದು ಭಾಳ ಜನ ಡೌಟ್ ಇತ್ತು. ಏನ್ ನಿಮಗೆ ಹೇಳಿ ನಿಮ್ಗೆ ತರಿ ಟೆನ್ಷನ್ ಕೂಡ್ಲಿ ಅಂತ ಹೇಳ ಅಂದಿದ, ಮಾಡಾಕತ್ತಾಳ ಅದೇ ಆಟ.
ಬಾ ಮಾಡ್ಬಾಕಿ ಬರೋಬ್ಬರಿ ಏನ್ ಮಾಡ್ತಿ ಮಾಡ್ಬಾ,
ಏನ್ ನಮ್ಮೊಬ್ರು ಕಳಿತಾಳ ಯಾರಿಗೆ ಕೂತ್. ಏ ಬಡಬೇಡ, ಏನ್ ಸುಡಗಾಡ್ ಕೇಳ್ತಿ?
ಏನೈತ್ ಮುಗ್ ಕೇಳ ಬಾಕಿಂದು.
ಯಾಕೆ ನಾವು ಮಾನ ಮರದ ಕಳಿದಿಗೆ ಕುಂತ ನಡಿ. ಭಾಳ ದಿನ ಆಯ್ತು, ನಾನು ಹೊಟ್ಟೆ ಕಟ್ಕೊಂಡ್ ಸಾಕಾಯ್ತು.
ಎಲ್ಲ ಯಪ್ಪ
ಯವ್ವ ಇನ್ನೇಗರ ಒಂದೇಟ ಹೊಡೆದ್ ಕೆಟ್ಟ ಹೊರಗೆ ಬಂದಿರಿ ತಂಗಿನ ಇಲ್ಲ ಇಲ್ಲಿ
ಆ ಕಡೆ ಎಲ್ಲಾರ ನೀವು ಹೊಡ್ಯಾನ ಶಟ್ಕೊಂಡ್ ಹೋಗ ಗಿಡದ ಕಡೆ ಎಲ್ಲಾರು ಕೂತಾಳೆ ನೋಡು ಯಪ್ಪ.
ನಡಿ ಆಚೆ ಕಡೆ ರೂಮ್ನಾಗ ಅದಾಳ ನೋಡಿ, ಅಲ್ಲಿ ಹೊರಗೆ ಎಲ್ಲಾರು ಕುಂತಾಳ ನಡಿ.
ಇಸ್ ಕಡೆ ಇರ್ಲಿಕ್ಕಿಲ್ಲ.
ನೋಡಿ ಇಲ್ಲಿ ಅದಳನ?
ಇಲ್ಲಪ್ಪ ಇಲ್ಲಪ್ಪ ಎಲ್ಲೋ
ಇಲ್ಲಿ ಇಲ್ಲ, ಹೊರಗೆ ಅದಾಳ. ಹಂಗ್ಯಾಕೆ ಗಾಬರಕ್ಕಿ ಹೊರಗೆ ಇರ್ತಾವ ಬಾ, ಹಂಗ್ಯಾಕೆ ಗಾಬರಕ್ಕಿ?
ಎಲ್ಲ ಮಾನ ಮರದ ಕಾದು ಹೋಗೋ ಯಪ್ಪ. ಭಾಳ ದಿನ ಆಯ್ತು ಹೊಟ್ಯಾಗ ಗಂಟು ಆಗ್ಯದ ನನಗಿದು. ನಡಿಯಪ್ಪ, ಭಾಳ ದಿನ ಆಯ್ತು ಹೊಟ್ಯಾಗ ಗಂಟಿತ್ತು, ಯಾರ ಮುಂದೆ ಹೇಳತ್ತಿದ? ಎಲ್ಲಿ ಹೋಗಿ ಬಾಯಿಗೆ ಬಿದ್ದಳೆ ನೋಡು ಯಪ್ಪ.
ಹಾ ನೀನು ಏನ್ ಮಾತಾಡ್ತಿ, ಹುಡುಕ್ಯಾಡೋನ್ ತಡಿ.
ಮತ್ತ ಎಲ್ಲಿ ಹೇಳ ಸಿಗವಳಲ್ಲ ಬಾ ಬಾರ ಯಪ್ಪ. ನೀನ್ ಹೆಣ್ತಿ ಇಲ್ಲ, ನೀ ಏನ್ ಮಾಡತ್ತದ ಯವ್ವ?
ಇಲ್ಲೇ ಕುಂತಾಳ. ಏ ಏನ್ ಮಾಡಕತ್ತಿ
ಯಾಕತ್ತಿ
ದಾನ ಎಲ್ಲ
ತಂಗಿ?
ಮನ್ಯಾಗಿಲ್ರಿ?
ಇಲ್ಲ ನೀ ಹೇಳಿದಲ್ಲ, ನೀ ಹೇಳ ಹಂಗ ಹೋಗಿ ಒಂದ್ ಒಂದ್ ಆಟೆ ಹೊಡೆದೆ, ಸಿಟ್ಟು ಮಾಡಿದೆ.
ಇಲ್ಲ.
ಸಿಟ್ಟು ಮಾಡೋಣ ಇಲ್ಲಿ ನೋಡಿ ಮನ್ಯಾಗ ಕಾಣವಳು.
ಯಾಕೆ ಹೊಡ್ಲಕ್ ಹೋಗಿರಿ? ನಾ ನೀರ್ ತರ್ಲಕ್ ಹೋಗಿದ್ದೆ ಚಾವಿಗೆ, ನಾ ನೋಡಿಲ್ಲ.
ಬಾ ನೋಡು ಹುಡುಗ ಅಲ್ಲಿ ಎಲ್ಲಿ ನಡಿ.
ಅಯ್ಯೋ ಮಗಳು ಮಾದೇವಿ ಮಗಳು ಮಾದೇವಿ ಅಂದಿ. ಏ ನಿನ್ ಹಣ ಎತ್ತಲಿ ಎಲ್ಲ ದಾನ ಈ ಕಡೆ ಬಂದಾರ ಮಾಡ್ಯಾಳ, ಮನ್ಯಾಗಿಲ್ಲ.
ಯಾಪ ಇಲ್ಲೇ ಕುಂತ ಕೇಳು.
ನಾ ಮೊಬೈಲ್ ನೋಡ್ಕೊತ ಕೂತೆ, ನಾ ಎಲ್ಲಿ ನೋಡ್ಲಿ ಆಕಿಗೆ?
ಹಾಳು ಹತ್ತಿತ್ತು ಮೊಬೈಲ್, ಹಾಳು ಹತ್ತಿತ್ತು ನಿಂದು.
ಓ ನಿನ್ನ ಮೊಬೈಲ್.
ಹೋದೋಡು ಓಡ್ ವಾದಳಕಿ
ಹಾ
ಏ ಯಪ್ಪ ಇದು ಮೊಬೈಲ್ ಬಂದ್ ಮಾಡು, ತಂಗಿಲ್ ಮನ್ಯಾಗ ಇಲ್ಲ.
ಹ್ಮ್ ಮನ್ಯಾಗಿಲ್ಲ. ಓಡ್ ಹೋಗ್ತಾವತ
ಮನ್ಯಾಗಿಲ್ಲ. ನೀ ಇಲ್ಲಿ ಕುಂದ್ರು ಇರ್ತಾವ ಮನ್ಯಾಗ.
ಏ ಬಿಡ್ರಿ, ಎಲ್ಲಿ ನೋಡೋಣ. ನೀವ್ ಯಾಕೆ ಹೊಡ್ಲಕ್ ಹೋಗಿರಿ ನೋಡೋಣ ಬಾಯ್.
ಆಕೆ ಹೊಡೆದಿದಾರ ಯಾಕ ಯಪ್ಪ ನೀ?
ನೋಡ, ಯಾವಾಗ ಹೋದ್ರ ಓಡ್ ಹೋದ.
ಏ ಬಿಡ್ರಿ, ಇವನ್ ಜೋಡಿ ಏನ್ ಹಚ್ಕೊಂಡ್ ಕುಂತೀರ? ನಡಿ ಹುಡುಕ್ ನಡ್ರಿ ಮೊದಲ.
ಯಾಕಡೆ ಹೋಯ್ತು ಪೋರಿಗೆ ನೋಡೇ ಇಲ್ಲ.
ಯಾ ಅತ್ತಿ ಬಿಡು ಅತ್ತಿ,
ನೋಡಿಲ್ಲ, ಮೊಬೈಲ್ ನೋಡ್ಕೊತ ನೋಡಿಲ್ಲ.
ಓ ಅವ್ ನೋಡಿಲ್ಲ ಅಂತ ನೋಡಿಲ್ಲ ಅಂತ ಏನ್ ಕೇಳ್ತೀಪ ಸಲ ಅವನಿಗೆ? ನಡಿ,
ಏನು ನಿನ್ನ ತಂದ ಇದ್ರಟ್ಟು ಸಾತ್ರ ಅಟ್ಟು ನಿನ್ನ ಮಾರಿ ಗುರಿ ಹತ್ತಲಿ.
ಬಾರಿ ಅವ್ವ
ಅವಿಬ್ರು ಗಂಡ ಅಂತ ಜಗಳಾಡ್ಲಿ, ನೀನ್ ನಡಿ ಹುಡುಕ್ ನಡಿ.
ಹೋದೋಡು ಮಾನ ಮರದ ಕಾದು ತಾಯಿ ಊರ್ಲ ಆಯ್ತು ಅಂತ ತಾಯಿ.
ಹೋರಿ. ಯಾ ಅತ್ತಿ ಹೋರಿ, ಇಲ್ಲ ಕೂತ. ಯಾ ನಿಮ್ಮ ಅತ್ತಿ ಎಲ್ಲಾರ?
ಎಲ್ಲ ನೋಡ ನಡ್ರಿ.
ಗೊತ್ತಿಲ್ಲ.
ಹಾ ನೀ ಇಲ್ಲಿ ಎಡ್ತನ ಕೂತಿದ್ ಉಳ್ಳಾಕಿ ಈ ಕಡೆ ಬಂದಿಲ್ಲ ನೋಡ್ದೇನು?
ಗೊತ್ತಿಲ್ಲ. ಇಲ್ಲ.
ಕರೆ ಕರೆ ಹೇಳು, ಕುಂದಿರ್ತಕ್ಕಿನ ಬಲ್ಲೆ ಹೋಗಿ.
ಇಲ್ಲ ಆಯಿ, ನಾನ್ ನೋಡಿಲ್ಲಕ್ಕಿ.
ನೀ ಯಾರು ಕೂಡ ಮಾತಾಡ್ತಾವ ಫೋನ್ನಾಗ ಆಕಿ ಮೊನ್ನೆ ಹಿಡ್ದು ನೀನು ಅಕ್ಕನ ಮೊದ್ಲೇ ಸುತ್ತಾಡ್ತಿದಿ.
ನಂಗ್ ಗೊತ್ತಿಲ್ಲ.
ಕರೆ ಕರೆ ಹೇಳ್ತೇನೆ, ಆಕಿ ತೋರ ತಕ್ಕೊಂತ ತಳಗ ತೋರ ತಗೋತಾ.
ಏ ಬಿಡ್ರಿ ಆಕಿಂದ ಹೆಸರು ನಡ್ರಿ ಬಿಡ್ರಿ.
ಬಿಡ್ರಿ ಬಾ ಬಾಯಿ ನೋಡೋಣ ಬಾಬಾ.
ಸಣ್ಣ ಪೋರಿಗೆ ಏನ್ ಗೊತ್ತಾಗ್ಬೇಕು? ನಡ್ರಿ ಅಲ್ಲಿ ನೋಡೋಣ ಬಾಯಾಗ.
ಹಾ ಈಗ ನೋಡು, ಎಲ್ಲ ಆದಿಂದ ಹುಡುಕ್ಯಾಡು. ಇವನಿಗೆ ಕಡುವ, ಇವನಿಗೆ ಬಾಯ ಕಡು, ಇವನಿಂದ ಆಗ್ಯದ ಎಲ್ಲ,
ಓ ಗಪ್ಪ ಏನ್ ಚೀರ್ತಿ ನೋಡಿ ಹುಡುಕ್ಯಾಡ್ರಿ ಮೊದಲ. ಏ ನೀ ಅಂದ್ರ
ಇವನಿಂದ ಆಗ್ಯದ. ಓ ಯಪ್ಪ, ಇವನ್ ಹಣ ಎತ್ತಲಿ ನೋಡ್ರಿ, ಬಾಯಾಗ ಬಿದ್ದಳು ಸಾಕ್ತಳು, ಎಲ್ಲಿ ಹೋದಳು ದೇವ್ರಿ.
ಕಾಲ್ ಒಂದ್ ಬ್ಯಾನ್ ಅದ, ಹೆಂಗ್ ಬರ್ಬೇಕ ನಾ?
ಅತ್ತಿ
ನೀ ನಿಂದ್ರ, ಇಲ್ಲೇ ನಿಂದ್ರ ನೀ.
ಹಾ ನೀ ಹೆಂಗ್ ಬರ್ತಿ ಮಕ್ಕಳು ಅಲ್ಲಿ ಬಂಡು ಆನ್ ಹೊಡೆದ ಸಿಟ್ನ್ಯಾಗ ಏನ್ ಯಾಕಡೆ ಹೋಯ್ತೋ ಬಿತ್ತೋ. ನೀ ಯಾರು ಏನ್ ಯಾವ ಮನ್ಯಾಗ ಇದ್ದು ಅಂದಾಗ ಸೊಸಿ ಮುದ್ದು ನೀ
ಅತ್ತಿ ಇಲ್ಲಿ ಇಟ್ಟು ನೀರಾಗ ಹ್ಯಾಂಗ ಮುಣಗ್ತದ ಅತ್ತಿ ಮನುಷ್ಯ ತಾಡೆ ಅದಾವ.
ಬಾಯ್ ಅದಾರ ತಂಗಿದು ಇಟ್ಟು ನೀರ್ ಅದು. ಯೋ ಪಾದಯಪ್ಪ ಆಕಿ ಹಾಗ್ಯಾಳ.
ನೀವು ಬರ್ರಿ, ನಮ್ ಬ್ಯಾರೆ ಕಡೆ ಹುಡುಕ ನಡ್ರಿ.
ನಾ ನೋಡಿನ ಆಕಿ ಮಾತಾಡ್ದ ಎಲ್ಲ ಹೊಟ್ಯಾಗ ಗಂಟ ಅದಾರ. ಓ ಯಪ್ಪ, ಮಾನ ಮರದ ಕಾದು ನೋಡ್ರು ನಡ್ರಿ ನಡ್ರಿ.
ಓ ನಡಿ ಬರ್ರಿ ಬರ್ರಿ ಹೊರಗಡೆ ಬರ್ರಿ.
ಕಾದು ತಂಗಿ ಏನ್ ಉಳಿತು? ನಾವ್ ಇರಲ್ಲ, ನಮ್ ಜೀವನ ಇಟ್ಕೊಳ್ಳಲ್ಲ ನಾವೀಗ.
ಬಾ ಬಾ, ಒದ್ರಾಡಿದ್ರ ಸಿಗ್ತಾಳ.
ನೀ ಸಾಯಿ, ನೀ ಸಾಯ್ತೇನು ಊರಾಗ ಮಾರಿ ಎತ್ಕೊಂಡ್ ತಿರ್ಗಾಡು.
ಒದ್ರಾಡೋಣ ಚೀರಾಡೋಣ ಸಿಗ್ತಾಳ. ಹುಡ್ಕಾಡೆ ನಡ್ರಿ.
ಹ್ಮ್ ಹುಡುಕಾಡಿಗೆ ಎಲ್ಲ ಅದಿಂದ ಹುಡುಕಾಡು ನಡಿ. ವಾದವು ತಮ್ಮಕ್ಕಿ ವಾದು.
ಮಗಳು ಒಟ್ಟ ಒಂದಿನ ಫೋನ್ ಹಚ್ಚಲ್ಲ ಬಿಡಲ್ಲ, ಸಾಕಾಗ್ಯದ ನನಗೆ. ನಾರೇ ಹೋಗಿ ಬರ್ತೀನಿ, ನಮ್ಮ ಜೀವನ ನೆನಸ ನಾವೇ ಹೋಗ್ಬೇಕು.
ಬರ್ರಿ ನಿಮ್ಮ ಬಡಬಡ ಬರ್ರಿ. ಎಲ್ಲಿ ಯವ್ವ ಅವು ಬಂದವಲ್ಲ,
ನೋಡಿ ಎಲ್ಲಾರು ಕುಂತಾನ ಹೊಲ್ದಾಗ.
ಹಿಂಗೆ ಕೊಂಟ್ರಿ
ಯಾವ ನೀನೇ ಬಂದು ನಿನಗೆ ಫೋನ್ ಹಚ್ಬೇಕಂತಿದ್ದನ.
ಮತ್ತೇನ್ ಮಾಡ್ಲಿ ನೀವು ಫೋನು ಹಚ್ಚಲ್ರಿ ಏನೂ ಇಲ್ಲ, ನಾನೇ ನೀವು ಜೀವನ ನೆನ್ಸಿ ಹೊಂಟಿದ.
ಜೀವ ನಡ್ಸಿ ನಮ್ಮ ಮಣ್ಣಾಗಿರ್ತಿ, ಬಂದಿದ್ದು ಸಲ ಮಾಡಿದ್ ಮಣ್ಣು ಕೊಟ್ಟಾಗ ಹೋಗತ್ತ.
ಯಾಕ ಏನಾಯ್ತು?
ದಾನ ಮನೆ ಬಿಟ್ಟು ಓಡೋಗ್ಯಾಳ, ಹುಡ್ಕ್ಯಾಡು ಸಾಯ್ಲಿಕತ್ತೀವಿ, ಸಿಗವಾಳ ಒಂದು ಮುಂಜಾಳ ಹೋದಾಕಿ.
ಏವ ಇನ್ನ ಕೈ ಮಾಡ್ದು ಮಾರಿಗೆ ಅರ್ಬಿ ಕಟ್ಕೊಂಡು ಹೌದಾ ಅಲ್ಲ ಅಂದ್ರ ಆಕಿನೇ ಹೇಳ.
ಹಾ ಆಕಿನಿ
ಯಪ್ಪ ಮಾರಿ
ಹಾ ಗಾಡಿ ಮೇಲೆ ಹೋದ್ರ ಅವರು,
ಆದಳ ಅತ್ತಿ.
ಆಕಿನಿ
ಕೈಯಾರ ಮಾಡ್ಬೇಕು.
ಐ ಬರ್ರತ್ ಹೋದ್ರ ಅವರು.
ಶಿವ ಶಿವ, ಆದೋ ತಂಗಿ ಆದಳಪ್ಪ, ಕಾದೋ ನಮ್ಮ ಮಾನ ಮರದ ಕಾದೋಳ ಅಪ್ಪೋ ಹೋಯ್ತು ನಮ್ಮ.
ನೋಡೋಣ ಬಿಡು, ಹುಡುಕ್ಯಾಡೋಣ. ಹಂಗ್ಯಾಕ್ ಮಾಡ್ತಿ? ಎಲ್ಲಿ ಹೋಗ್ತಾನ ಹೋಗಾಕ?
ಏನ್ ಮಾಡ್ತೀವಿ ಆಕಿಗೆ ತಂದು ಹುಡ್ಕ್ಯಾಡಿ ಮಾಡ್ತೇನು ಹೋಗ್ಯದ ಸತ್ತ ಮಣ್ಣು ಕೊಡ್ರೇನ, ನಾವು ಹೋಗಮ್ರಿ.
ಆನ ಮಾರೋದೇನು ಹೋಯ್ತಲ್ಲ
ಈ ನಿಂತ್ರ ಆಗತ್ತಾನ ಹೋಗ್ಯಾಳ. ಬಾಳ ಏನ್ ಬಾಳ ತಾಗಿಲ್ಲ ಹೋಗಿ ನೋಡ್ತೇನೆ ಬರ್ರಿ ನಿಮ್ಮ ಮನೆ ಹೋಗಿ.
ಬಿಡ್ತಾಳಕಿ ಬಿಡ್ತಾಳ, ಅದು ಬಾಳ ದಿನದ ತಮ್ಮ ಹೊಟ್ಯಾಗಿಂತ ಗಂಟಿತ್ತು ನನ್ನ ಬಲ್ಲಿ, ಯಾರಿಗ್ ಹೇಳ್ಕೊಲಿ ಯಾರಿಗ್ ಹೇಳ್ಕೊಲಿ ಲಾಸ್ಟಿಗೆ ನಿಮ್ಗ ಗೊತ್ತಾಯ್ತು, ಎಲ್ಲ ಗೊತ್ತಾಯ್ತು.
ಗಾಡಿ ಮೇಲೆ ಒಯ್ದವ ಬರೋಣ ಬರೇ ಫೋನ್ ಹಚ್ಚಿರಿ.
ಲಾಸ್ಟಿಗೆ ತಂದ ಏನ್ ಮಾಡೋದಿತ್ತು ನಮಗ ಕೀರ್ತಿ ಮಾಡಿ ಹೋದಳಕಿ.
ಹಾ ಬರೇ ಫೋನ್ ಕುಂಡ್ರಿ ಕೊಂಡು
ಈಗ ಏನ್ ಮಾಡೋಣ? ಹೋಗಿ ಹುಡುಕ್ಯಾಡಿ ತರೋಣ, ಏನ್ ಮಾಡೋಣ?
ಯಾವ ಸಾಲಿ ಕಲಿತಾಳ ಈಗ, ಫೋನ್ಯಾಗ ಸುಡ್ಗಾಡ್ ಓದ್ತಾರ, ಮತ್ತ ಫೋನ್ ಕೂಡ ತಪ್ಪ
ಗಾಡಿ ಕಳ್ತಾರ ಅಂಜಲ್ಲ ನೆದರ್ ಹಿಡಿಬೇಕು ನೀವು,
ಇವನಿಗೆ ತಿವಿ ಅಯಾಗ ಇವ ಮೊಬೈಲ್ ಕಡ್ಕೊಂಡ್ ಕುಂದಿರ್ತಾನ ಇವನೇ ಯಾಕಿನ್ಕ ಮುಂದ.
ಅವ್ರಿಗೇನ್ ತಿಳಿಬೇಕು
ಬಿಡ್ರಿ ಇಲ್ಲಿ ಹಾದಿ ಮ್ಯಾಲ ಬಿಡ್ರಿ, ಇದು ಬರ್ರಿ ನಡ್ರಿ ಹಾದಿ ಮೇಲೆ ಮಾನ.
ಹೆಣ್ಮಕ್ಳಾರ.
ಇದು ಹಾ ನಮ್ಮ ನಮ್ಮ ಮಾನ ಮರದ ನಾವೇ ಕಪ್ಪನಂಗ ಇದು ನಮ್ಮ ಮಾನ ಮರದ ಉಳಿಸ್ಲಿಲ್ಲಪ್ಪ ಆಕಿ.
ಹಾ ನಡ್ರಿ
ಬರ್ರಿ ಪಾದಳಕಿ ಆಕಿಗೆ ತರದ್ ಬ್ಯಾಡ್ರಿ, ಸತ್ತ ಮಣ್ಣು ಕೂರ್ಯಾರ ಸತ್ಯಾನ ಸಾಲಿ ಮತ್ತ ನಮ್ಮ ಮೋಸ ಮಾಡಿ ಪಾದಳಕಿ. ಓ ಮುಗೀತು ನಮ್ಮದು. ಊರಾಗ ಏನಂತ ಮಾರಿತ್ತು ಅಂತ ತಿರ್ಗಾಡೋದು ಯಪ್ಪ, ನಾವ್ ಇಂಥವ್ರ ಮಗಳು ಓಡಾದಳು ಓಡಾದಳು, ಹಿಂದ್ ಮಾತಾಡೋರು ಬೇರೆ ಮುಂದ್ ಮಾತಾಡೋರು ಬೇರೆ. ಕೂತನಲ್ಲಿ ಇಲ್ಲೇ ನಾನು ಕುಂದಿರ್ತೀನಿ.
ನಡಿ ನಡಿ ಮನೆ ನಡಿ, ಇಲ್ಲಿ ಯಾಕೆ ಕುಂದಿರ್ತೀರಿ?
ಬಾ ಅತ್ತಿ
ನಡೀರಿ.
ಬರ್ತೇವ್ ನೋಡಿಯಪ್ಪ,
ಮನಿಗ್ ಬರ್ರಿ,
ನಡಿ ನಡಿ, ಹೇಳ ಹೇಳ ಬರ್ರಿ.
ಬರ್ತೇವ್ ನೋಡ್ರಿ, ಬರ್ತೇವ್ ನೋಡ್ರಿ,
ಬರ್ರಿ ಮಾಮ ಮನಿಗ್ ಬರ್ರಿ ಅತ್ತಿ.
ಮನೆಗೆ ನಡ್ರಿ
ಆಯ್ ನಡಿ ಮನೆ ನಡಿ ನಡಿ.
ನಾ ಬರ್ತೇವ್ ನೋಡ್ರಿ.
ಆಕಿ ಟೆನ್ಷನ್ ಆಗೈತೆ ಸ್ವಲ್ಪ ಕುಂದ್ರಲ್ ನಡಿ ಅವ್ರು.
ಎಲ್ಲಿ ಬಂದರೆ ಏನು ಸುಖ ಅದು ನಮಗೆ? ಮಗಳೇ ಹೋಯ್ತು ಬಂಗಾರ ತಮ್ಮಗಳು ಎಲ್ಲಿ ಬರಲ್ಲ.
ಹಾ ಈಗ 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 ಆಯ್ತು ಹೋಗು ಯಪ್ಪ, ನೀ ಮಾಡೋದೇ ಇದೆ ಅಲ್ಲ
ನಡಿ ನಡಿ ಬರ್ರಿ
ನಡ್ರಿ, ಈಗ ಬಂದ ಏನ್ ಬರ್ತದ
ಬರ್ತದ. ನಾವು ಏನಂದ್ರೆ ಮುತ್ತೆ ಎತ್ಕೊಂಡ್ ತಿರ್ಗಾಡ್ಬೇಕ ಯವ್ವ.
ನಡ್ರಿ ಮನಿಗ್ ನಡ್ರಿ.
ಬರ್ರಿ. ಆಕಿ ಬರಾಕಿತ್ತು ಬರ ಬರಂಗಿತ್ತಂದ್ರ ಬರ್ತಾಳ, ಎಲ್ಲಿ ಹೋಗಲ್ಲ.
ಬರ್ರಿ
ಇಲ್ಲಿ ಏನಂತ ಬರ್ತಾಳ ನಮ್ಮ ಮಣ್ಣು ಕುಡ್ಲಿಕ್ಕೆ ಬರ್ಲಿಕ್ಕೆ,
ಆಕಿ ತಂದೆ ತಾಯಿ ತಮ್ಮ ಅಣ್ಣ ಎಲ್ಲಾರು ಬೇಕಂದ್ರ ಬರ್ತಾಳ, ಇಲ್ಲ ಅಂದ್ರೆ ಹೋಗಿರ್ತಾಳ. ನಡಿ.
ನಮ್ಮ ಮಣ್ಣು ಕುಡ್ಲಿಕ್ಕೆ ಬರ್ಲಿ.
ಬರ್ರಿ ಬರ್ತಾಳ ಬರ್ರಿ ಆಕಿನ ಬರ್ತಾಳ.
ಹೋರಕ್ಕಿ ಹೋರಿ ಹೋರಿ ಬರ್ತೇವ್ ಹೋರಿ.
ನಾ ಬರಲ್ಲ, ನಾ ಮನೆಗೆ ಬರಲ್ಲ. ನನ್ನ ಬಂಗಾರ ತಮ್ಮಗಳು ಹೋಗಳ ಮನೆ ಬರಲ್ಲ.
ಮನೆಗೆ ಹೋಗಿ ಏನ್ ಮಾಡ್ತಿ, ಎಲ್ಲಿದ್ದ ಏನ್ ಮಾಡ್ತಿ? ಈಗ ನಾಳೆಗೆ ನೀ ಎಲ್ಲಾರ ಚಾದ ಅಂಗಡಿಗೆ ಅಲ್ಲಿ ಚಾ ಕುಡ್ಲಿಕ್ಕೆ ಹೋಗಿರ್ತಿ, ಊರಾಗ ತಿರ್ಗಾಡ್ತಿ, ನಾನು ಸಂತಿಪೇಟೆ ಹೋಗ್ತೀನಿ. ಅಯ್ಯೋ ಇಂಥವ್ರ ಮಗಳು ಓಡೋಗಳ ಅಂದ್ರೆ ನಮ್ಮ ಮಾನ ಮರದಿಗಳು.
ಅಬ್ರ ಯಾರು ಉಳಿತು ನಂದು?
ಅದಕ್ಕೆ ಮುದುಕ ನಾವ್ ಇರಾಮ್ ಬೇಡ, ನನ್ನ ಮಾತು ಕೇಳು, ಮಗ ಸೊಸೆಯರ್ ಮಾಡೋಣ ಅಲ್ರಾಕ. ಅವಕ್ಕೂ ಅವಮಾನ ತಪ್ಪದಲ್ಲ, ಅವು ನಮ್ ಕೂಡ ಸಾಯ್ಲಿಕ್ಕೆ ಹೋದ್ರದ್ದು ಆಗಿಲ್ಲ ಹೋಗಿಲ್ಲ.
ಹ್ಮ್
ನಾವ್ ಇಬ್ರು ಬಾಯಿ ಜಿಗಿದು ಬಿಡಮ್ ಸಾಕು, ಏನೋ ಇರೋದೇ ಬೇಡ ಈ ಭೂಮಿ ಮ್ಯಾಗ.
ಫೋನತ್ತ ಇಬ್ರು.
ನಾವು ನಾವು ಹಡ್ದು ಸ್ವಾರ್ಥಕ್ಕಾಗ್ಯದ, ನಡ್ದು ಬಿಡು ಬಾ ಬಾ ಹೋಗೋಣ ಬಾ. ನಾವ್ ಇರಾಮ್ ಬೇಡ, ಮಗ ಸೊಸಿ ಅವ್ರು ನಮಗ್ ನೋಡಿ ಜೀವ ಸಣ್ಣ ಆಗದ್ ಬೇಡ. ಸಣ್ಣವ್ರ ಬಾಳವ್ರ ಬದುಕವ್ರು, ಅವ್ರ ಮುಂದೆ ನಾವು ನಮಗ್ ಮಾನ ಮಾರದ್ ಹೋಗಲ್ದೆ ಅವ್ರದ್ದು ಹೋತದ, ನಾವ್ ಸತ್ರು ಅವ್ರದ್ದು ಹೋತದೆ ಮಾಡಿ ಉಂಟಾರ ಅವ್ರು.
ಹ್ಮ್ ನಡಿ ನಡಿ.
ಬಾ ನಾವ್ ಹೋಗಿ ಬಾಯಿ ಜಿಗಿದ್ ಬರೋಣ ಬಾ ಸಾಕು.
ನೀ ಎಲ್ಲಾಗತ್ತಿದೆ ಅಂದ್ರೆ ನಾ ಏನ ಇರ್ಲಿ ಇಲ್ಲಿ.
ಏನ್ ಇರೋದ ಏನದ ನಮದ್ ಏನ್ ಇಟ್ಟೊಳತಿರ್ತಿ?
ಜಿ ನೀ ಮುಂದೆ ನಡಿ, ಅಲ್ಲಿ ತಾಳಿಗಿಳಿ ತಾಳಿಗಿಳಿ, ನಿನ್ ಹಿಂದೆ ನಾ ಬರ್ತೀನಿ ನಡಿ. ಏನಂತ ಮಾರಿ ತೋರ್ಸಾನೆ ಸಾಕು, ಹೆಣ್ಮಕ್ಳು ಹಡಿಬೇಕಂತ ಜನ್ಮಕ್ಕ ಈ ನಮ್ಮನ್ನ ಮಾನ ಮರ್ಯಾದೆ ಕಳಿತಾರ, ಏನಂತ ಮಾರಿ ತೋರ್ಸೋದು ಯಪ್ಪ ಈ ಭೂಮಿ ಮ್ಯಾಗ.
ಬಾ ಬಾ.
ಜಿ ಜಿ.
ಏ ಮಮ್ಮಿ,
ಅವರೆಲ್ಲ ಕೂತಾರ.
ಆ
ಅಲ್ಲಿ ಬಾಯಾಗ ಏನ ಡುಮುಕ್ಕತ್ ಮಮ್ಮಿ.
ಹೌದಲ್ಲ?
ಏ ಅತ್ತಿ ಮಾಮ ಇಲ್ಲ ಅಲ್ಲಿ.
ಬಾ ಬಾ ಬಾ.
ಮಮ್ಮಿ, ಆ ಮುತ್ತಿನ ಚಪ್ಪಲ್ ಇಲ್ಲಿ ಅವ.
ಆ ಯವ್ವ ಘಾತ ಆಯ್ತವ್ವ ಮಾತ.
ಅಯ್ಯೋ ಯವ್ವ, ನನ್ನ ಮಗಳು ಸಾಕ ಯವ್ವ.
ಯವ್ವ
ಏ ತಂಗಿ ಬಾರ ಯವ್ವ, ನನ್ನ ಮಗಳು ಸಾಕು ಬಾಯ್ ಬಿಟ್ಟು.
ಏ ಯವ್ವ ಅತ್ತಿ,
ಏ ಯವ್ವ, ನೀವೇನ್ ಹೇಳತ್ತಿದ್ರಿ ಯವ್ವ ನಿನ್ನ?
ನೀ ಹಿಂದ್ ಬರ್ತೀನಿ ಅಂದೆಲ್ಲ ಯವ್ವ ಅತ್ತಿ.
ಏನ ಯವ್ವ, ಯವ್ವ ಸಾಕ ಯವ್ವ ನನ್ನ ಮಗು.
ಓದಕ್ ಹೋಗಿದಳ ಅತ್ತಿ, ಆಕಿ ಎಲ್ಲಿ ಓದ್ತಿಲ್ ಬರ್ತಿದ್ರಲ್ಲ ಅತ್ತಿ.
ಹುಡ್ಕ್ಯಾಡ್ಕೊಂಡು ಬರ್ಲಿಲ್ಲಲ್ಲ ಯವ್ವ ನೀವು. ಹುಡ್ಕ್ಯಾಡಿದ್ರೆ ಇದ್ಯಾಕ ಆತಿತ್ತು?
ಯವ್ವ
ನಾ ಹೇಳಿದೆ ಹುಡುಕಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಮಕ್ಳು ಹೋಗಿ ಹಿಂದಕ್ಕೆ ಮಾಡ್ಕೊಂಡ್ ಕೂತ್ಬಿಟ್ರ.
ಏನ್ ಹೇಳಪ್ಪ, ನೀವು ಮನ್ಯಾಗ ಕೂತ್ರಿ ಬಂದ್ ಬಾಯ್ ಬಿದ್ರು ನನ್ನ ಮಗಳು ಹಳೆಯ. ನಾ ಯಾವ ಮಾಡ್ಲಿ
ಅತ್ತಿ,
ಏ ತಂಗಿ, ನಿಮ್ಮ ಆಯಿ ಅದಾಳ,
ನಾವ್ ಎಲ್ಲಿ ಹುಡುಕ್ಯಾಡಣ ಅತ್ತಿ,
ನಿಮ್ಮ ಆಯಿ ಹುಡುಗಿ ತೊಂಬಾರ ಯವ್ವ. ಏ ಯವ್ವ, ನಾ ಯಾವ ಮಾಡ್ಲಿ ಯವ್ವ?
ನಮ್ಗೇನು ಸಂಸಾರ.
ಬರಂಗಿಲ್ಲ ತಂಗಿ.
ನಾ ಎರಡು ದಿನ ಇರ್ಬೇಕಂತ ಬಂದಿದ್ದೆ ಯವ್ವ. ಏ ಯವ್ವ, ಯಾವಾಗ ಮಾಡ್ತೆ ತಂಗಿ? ನಿಮ್ಮ ಅತ್ತೆಲ್ಲ ಹುಡುಕ.
ಏ
ಯವ್ವ, ನಾ ಯಾಕರೆ ಮಾಡ್ದೆ?
ಏ ಗಪ್ಪ ಗಪ್ಪ. ಹಲೋ ತಂಗಿ, ಎಲ್ಲಿದ್ದೀರಿ ನೀವು? ಅವ್ವ ಅಪ್ಪ ಇಲ್ಲಿ ಬಾಯ್ ಇದ್ದಾರ, ಬನ್ನಿ ಬಾ ನೀ ಹೊಳ್ಳೆ. ನಿನ್ ಕಲಾಗ ನೀವು ಮನಿ ಬಿಟ್ಟು ಹೋಗಲಾಗಿ ಅವ್ವ ಅಪ್ಪ ಬಾಯ್ ಬಿದ್ದು ಸತ್ತಾರಿಲ್ಲ, ಬಾ ನೀ ಹೊಳ್ಳೆ.
ಬಾ ಇಲ್ಲಿ, ಎಲ್ಲಿ ಜಲ್ದಿ ಬಾ ಅತ್ತಿ ಅಕ್ಕಿಗೆ. ನಮ್ಮ ಅತ್ತಿ ಮಾವ ಕೊಂದಿಟ್ಟಾಳ, ಇಲ್ಲಿ ಜಾಗಿಲ್ಲ ಅಕ್ಕಿಗೆ. ಹಲೋ, ನೀ ಹೊಟ್ಟೆ ಬರಕ್ ಹೋಗ್ಬೇಡ, ನಮ್ಮ ಮನಿ ಪ್ಯಾಟರ್ನ್ ಗಲ್ಲಿ ಏರ್ಬೇಡ.
ಮಾರಿ ತೋರಿಸ್ಬೇಡ
ನಮ್ಮ ಅತ್ತಿ ಮಾವಗ್ ಸಾಯಿ ಹೊಡೆದ್ ಇಲ್ಲಿ ಅನ್ನೋದ ನಿಂದ ಕೆಲಸ. ಅವ ನಿನಗ್ ತಾಯಿ ತಂದೆ ಹೆಚ್ಚಾಗಿಲ್ಲ, ಪ್ರೀತಿನ ಹೆಚ್ಚಾಯ್ತಾ ನಿನಗ? ಆ ಕಡೆ ಹೋಗು.
ಈ ಕಡೆ ಬರೋದ್ ಬೇಡ, ಮಾರಿ ತೋರಿಸ್ಬೇಡ.
ಹಾ, ನೀ ಸತ್ರ ನಮ್ಮ ಸುದ್ದಿ ಯಾರು ಹೇಳೋದು ಬೇಕಾಗಿಲ್ಲ, ನಾವ್ ಸತ್ರ ನಿನಗ್ ಬೇಕ ಬೇಕಾಗಿಲ್ಲ. ನಿಮ್ಮ ಅಣ್ಣ ಕಳ್ಳ ಕೇಳಾರ್ಕ ಅವ ಹೇಳ್ಯಾನ. ನಾ ಹೇಳ್ತೀನಿ, ಈ ಮನ್ಯಾಗ ನಿನಗ್ ಹೊಟ್ಟೆ ಜಾಗಿಲ್ಲ, ನಮ್ಮ ಮನಿ ಪ್ಯಾಟರ್ನ್ ಗಲ್ಲಿ ಏರ್ಬೇಡ, ಬಂದ್ ಗಿಂದಿ ಇದೇ ಹುಷಾರ್ ನಿನಗ. ಹಾ ಇಡು, ಇನ್ನೊಂದ್ ಫೋನ್ ಹಚ್ಚಬೇಡಿ ನಂಬರ್ಗೆ.
ಬಂದು ಆಕಿ ಹೊಡೆದು ಬಾಯಾಗ ಹೋಗುದ್ ಬಿಡ್ರಿ.
ಇದೇ ಬಾಯಾಗೆ ನುಗ್ಗಿಸ್ತೀನಿ. ನಮ್ಮ ಅತ್ತಿ ಎಲ್ಲಿ ಬಿದ್ದು ಸತ್ತಾಳಲ್ಲ, ನೀ ಹೊಳ್ಳಿ ಬಂದಂದ್ರ ಇದೇ ಬಾಯಾಗೆ ನುಗ್ಗಿಸ್ತೀನಿ ನಿನ್ನ.
ಹಾ.
ನಡಿಯವ್ವ ಸಾವ್ಕಾಸ.
ಏವ್ವ, ನನ್ನ ಮಗಳು ಸತ್ತು, ನಾ ಯಾಕರೆ ಬಂದಿಲ್ಲಿ? ಏವ್ವ.
ನಮಸ್ಕಾರ ರೀ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ನೋಡ್ರಿ, ಸಣ್ಣ ಕಲಾವಿದರು ತಿಳಿದೋ ತಿಳಿಲಾರ್ದೆ ಏನೋ ಒಂದು ಮೆಸೇಜ್ ಮಾಡ್ತಾ ಇರ್ತೀವಿ. ತಪ್ಪಾದ್ರೆ ನಿಮ್ಮ ಹೊಟ್ಯಾಗ ಹಾಕೋರಿ, ಕಮಿಟ್ ಮೂಲಕ ತಿಳಿಸ್ರಿ, ಕಮಿಟ್ ಮಾಡ್ರಿ. ಯಾಕಂದ್ರೆ ನಿಮ್ ಕಮಿಟ್ ಒಂದೊಂದು ಕಮಿಟ್ ನಮಗೆ ಭಾಳ ಅಂದ್ರ ಭಾಳ ಇಂಪಾರ್ಟೆಂಟ್ ಇರ್ತದೆ. ಯಾಕಂದ್ರ ನೀವ್ ಹೆಂಗೆ ಹೇಳ್ತೀರಿ ಇನ್ನೊಂದ್ ಸ್ವಲ್ಪ ತಿಳ್ಕೊಂಡ್ ಮಾಡಾಕ ನಮ್ಗೆ ಅವಕಾಶ ಸಿಗ್ತೈತಿ. ಏನಿದು ಹಿಡಿಯೋದ ಕತಿ ಅಂತಂದ್ರ, ಆ, ಮಕ್ಕಳ ಹೆಣ್ಣು ಮಕ್ಕಳಿಗೆ ಸಾಲಿ ಕಲಿಯಾಕ ಕಳ್ಸಿರ್ತೀವಿ, ಕೈಯಾಗ ಒಂದ್ ಫೋನ್ ಕೊಟ್ಟು ಏನೋ ಒಂದು ತಲೆಯಾಗ ಇಟ್ಕೊಂಡು ಪ್ರೀತಿ ಪ್ರೇಮ ಅಂತ ಬಲಿಯಾಗ ಬಿದ್ದು ಮನೆ ಬಿಟ್ಟು ಓಡ್ ಹೋಗ್ತಾವ. ಹಿಂದ ತಾಯಿ ತಂದೆ ಗೋಳ್ ನೋಡಂಗಿಲ್ಲ. ಕೆಲವೊಂದು ಮನೆ ಒಳಗ ಹೆಣ್ಮಕ್ಳಿಗೆ ವಾಪಸ್ ಮನ್ಯಾಗೂ ತಗೋತಾರ, ಕೆಲವೊಂದು ಮನೆ ಒಳಗ ಸತ್ತಾಳ ಅಂತ ಬಿಟ್ಟು ತಾವೇ ಜೀವ ಕೊಡ್ತಾರ. ಇಂಥವ್ ಸಾಕಷ್ಟು ಜಗದ ಘಟನೆ ಆಗಿರ್ತಾವ. ಚಿಕ್ಕದಾಗಿ ಮೆಸೇಜ್ ಮಾಡಿದೆವು, ಎಲ್ಲರೂ ನೋಡ್ರಿ. ಆ, ತಪ್ಪಿದ್ರ ಕ್ಷಮೆ ಮಾಡ್ರಿ. ಕಡಿ ತನಕ ಇಡುವೆ ನೋಡ್ರಿ. ಇದೇ ನೋಡ್ರಿ ಹುಡುಗಿ, ಇದು ಮನೆ ಬಿಟ್ಟು ಓಡ್ ಹೋಗ್ಯಾದ್ರಿ. ಈಗಿನ ಕಾಲಾಗ ಜೀವ ಕೊಟ್ಟಿದ್ದೇವ್ರಿ ತಾಯಿ ತಂದೆ, ಅಣ್ಣ ಅತ್ತಿಗಿ ಮತ್ತ ನಮ್ಮವ್ರಿ, ಆ ಮಗಾರಿ, ಆ, ನಮ್ಮ ನಮ್ಮ ಮನ್ಯಾನವ್ರು ನಾವು ಎಲ್ಲ ಬಾಯಾಗ ಬಿದ್ದಿದ್ದೇವ್ರಿ. ತಪ್ಪಿದ್ರ ಕ್ಷಮೆ ಮಾಡ್ರಿ. ನಮಸ್ಕಾರ.
ನಮಸ್ಕಾರ.